ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ K P S C tutor YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಅಕ್ಟೋಬರ್ ಒಂದರಿಂದ ಅಕ್ಟೋಬರ್ ಐದರವರೆಗೆ ಪ್ರಜಾವಾಣಿ ಪೇಪರಲ್ಲಿ ಬಂದಿರುವ ಇಂಪಾರ್ಟೆಂಟ್ ಆರ್ಟಿಕಲ್ಸ್ಗಳನ್ನು ಡಿಸ್ಕಸ್ ಮಾಡೋಣ. ಡಿಸ್ಕಷನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಯಾರಾದರೂ ಕೆ ಪಿ ಎಸ್ ಸಿ ಟ್ಯೂಟರ್ಗೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಒತ್ತಿ. ಇದರಿಂದ ನಿಮಗೆ ನಾನು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಇಮಿಡಿಯೇಟ್ ಆಗಿ ಬರುತ್ತೆ. ಜೊತೆಗೆ ನಿಮಗೆ ಈ ಒಂದು ವಿಡಿಯೋನ ಪಿ ಡಿ ಎಫ್ ಬೇಕಾದರೆ ನೀವು ನನ್ನ Telegram ಚಾನಲ್ನ ಜಾಯ್ನ್ ಆಗಬೇಕು. Telegram ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡಲಾಗಿದೆ. ಎರಡನೇದಾಗಿ, ಸಪೋಸ್ ಯಾರಾದರೂ ಗ್ರೂಪ್ ಸಿಗೆ ನೀವು ಪ್ರಿಪೇರ್ ಆಗ್ತಾ ಇದ್ರೆ, ಇವಾಗ ಗ್ರೂಪ್ ಸಿ ಆಲ್ರೆಡಿ ನೋಟಿಫಿಕೇಶನ್ ಆಗಿದೆ. ಸೊ ಮುಂದಿನ ಕೆಲವು ದಿವಸಗಳಲ್ಲಿ ಅದರ ಎಕ್ಸಾಮ್ ಆಗುತ್ತೆ. ಸೊ ಆ ಎಕ್ಸಾಮ್ಗೆ ಯಾರಾದರೂ ಪ್ರಿಪೇರ್ ಆಗ್ತಾ ಇದ್ರೆ ಅಲ್ಲಿ ಒಂದು ಪೇಪರ್ ಇದೆ, ಕಮ್ಯುನಿಕೇಶನ್ ಪೇಪರ್ ಅಂತ. ಆ ಕಮ್ಯುನಿಕೇಶನ್ ಪೇಪರಲ್ಲಿ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಹಾಗಾಗಿ ನಾನು ಕೆಲವೊಂದು ವಿಡಿಯೋಗಳು ಮಾಡಿದ್ದೀನಿ, ಅಂದರೆ ಎಫ್ ಡಿ ಎಸ್ ಡಿ ಇರ್ಬೋದು, ಗ್ರೂಪ್ ಸಿ ಇರ್ಬೋದು, ಅಲ್ಲಿ ಕೇಳಿರುವ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರುವ ಪ್ರಶ್ನೆಗಳನ್ನ ಬಹಳಷ್ಟು ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀನಿ. ಸೊ ಆ ಒಂದು ವಿಡಿಯೋಗಳ ಒಂದು ಪ್ಲೇ ಲಿಸ್ಟ್ ಅಲ್ಲಿ ವಿಡಿಯೋಗಳು ಪ್ಲೇ ಲಿಸ್ಟ್ ಇದ್ದಾವೆ. ಸೊ ಅಲ್ಲೊಂದು ಫೋಲ್ಡರ್ ಇದೆ ಕಂಪ್ಯೂಟರ್ ಬೇಸಿಕ್ಸ್ ಅಂತ, ಆ ಫೋಲ್ಡರ್ನ ನೀವು ಚೆನ್ನಾಗಿ ನೋಡ್ಕೋಬಹುದು. ಅದರಲ್ಲಿ ಡೀಟೇಲ್ ಆಗಿ ನಾನು ಡಿಸ್ಕಸ್ ಅನ್ನ ಮಾಡಿದ್ದೀನಿ. ಜೊತೆಗೆ ಯಾರಾದರೂ ಗ್ರೂಪ್ ಸಿಗೂ ಪ್ರಿಪೇರ್ ಮಾಡ್ತಾ ಇದ್ರೆ ನಿಮ್ಮ ಫ್ರೆಂಡ್ಸ್ ಸಹಿತ ಅವರಿಗೂ ಮಾತ್ರ ಅವರಿಗೂ ಸಹಿತ ಈ ಒಂದು ವಿಡಿಯೋಗಳನ್ನ ನೀವು ಶೇರ್ ಮಾಡಿ. ಓಕೆ, ಸೊ ಇವತ್ತಿನ ಈ ಒಂದು ಡಿಸ್ಕಷನ್ ಸ್ಟಾರ್ಟ್ ಮಾಡೋಣ. Let start. ಮೊದಲನೇ ಟಾಪಿಕ್ಕು ಬ್ರಹ್ಮೋಸ್ ಕ್ಷಿಪಣಿ ಬಗ್ಗೆ ಇದೆ, ಅಂದ್ರೆ ಬ್ರಹ್ಮೋಸ್ ಮಿಸೈಲ್ ಬಗ್ಗೆ ಇದೆ. ಸ್ವದೇಶಿ ತಂತ್ರಜ್ಞಾನಗಳನ್ನ, ಅಂದ್ರೆ ಹಲವು ಸ್ವದೇಶಿ ತಂತ್ರಜ್ಞಾನಗಳಂದ್ರೆ ಇಂಡಿಜಿನಸ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡಿರುವ ಹಲವಾರು ಟೆಕ್ನಾಲಜಿಗಳನ್ನ ಬಳಸಿಕೊಂಡು ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ, ಅದರ ಹೆಸರು ಬ್ರಹ್ಮೋಸ್ ಅಂತ, ಇದರ ಒಂದು ಪರೀಕ್ಷೆಯನ್ನ ಒಡಿಸ್ಸಾದ ಪರೀಕ್ಷಾ ಕೇಂದ್ರದಲ್ಲಿ ಯಶಸ್ವಿಯಾಗಿ ನಡೆಸಿದ್ದಾರೆ. ಯಾರು ನಡೆಸಿದ್ದಾರೆ? ಡಿ ಆರ್ ಡಿ ಒದವರು, Defence Research and Development Organisation. ಇವರು ಯಶಸ್ವಿಯಾಗಿ ಈ ಒಂದು ಪರೀಕ್ಷೆಯನ್ನ ಕೈಗೊಂಡಿದ್ದಾರೆ. ಇಲ್ಲಿ ಒಡಿಸ್ಸಾದಲ್ಲಿ ಒಂದು ಇಂಟಿಗ್ರೇಟೆಡ್ ಟೆಸ್ಟ್ ರೇಂಜ್ ಇದೆ, ಪರ್ಟಿಕ್ಯುಲರ್ ಹೇಳಬೇಕಾದ್ರೆ ಬಾಲಸೋರಲ್ಲಿ ಬರುತ್ತೆ, ಅಲ್ಲಿ ಇದರ ಟೆಸ್ಟ್ ಅನ್ನ ಯಶಸ್ವಿಯಾಗಿ ಕೈಗೊಂಡಿದ್ದಾರೆ. ಸೊ ಇಲ್ಲಿ ಬ್ರಹ್ಮೋಸ್ ಮಿಸೈಲ್ ಬಗ್ಗೆ ಹೇಳಬೇಕಾದ್ರೆ ಬ್ರಹ್ಮೋಸ್ ಮಿಸೈಲ್ನ ಒಂದು ಸಾಮರ್ಥ್ಯ ಎಷ್ಟಿದೆ ಅಂದ್ರೆ ನಾಲ್ಕುನೂರು ಕಿಲೋಮೀಟರ್ ದೂರದವರೆಗೆ ಕ್ರಮಿಸುವ ಒಂದು ಸಾಮರ್ಥ್ಯ ಇದೆ. ಎರಡನೇದಾಗಿ ಜಲಂತರ್ಗಾಮಿ ಯುದ್ಧ ಹಡಗುಗಳು, ಯುದ್ಧ ವಿಮಾನಗಳು ಅಥವಾ ನೆಲದಿಂದನೂ ಸಹಿತ ದಾಳಿ ನಡೆಸುವ ಒಂದು ಸಾಮರ್ಥ್ಯ ಈ ಒಂದು ಕ್ಷಿಪಣಿ ಹೊಂದಿದೆ. ಬ್ರಹ್ಮೋಸ್ ಅಂತ ಹೆಸರು ಹೇಗೆ ಬಂತು ಅಂದ್ರೆ ನಮ್ಮ ಭಾರತದ ಬ್ರಹ್ಮಪುತ್ರ ನದಿ ಮತ್ತು ರಷ್ಯಾದ ಮಾಸ್ಕೋ ನದಿ, ಈ ಎರಡೂ ನದಿಗಳ ಹೆಸರನ್ನ ಜೋಡಣೆ ಮಾಡಿ ಬ್ರಹ್ಮೋಸ್ ಅಂತ ರಚನೆ ಮಾಡಿದ್ದಾರೆ. ಯಾಕಂದ್ರೆ ಬ್ರಹ್ಮೋಸ್ ಕ್ಷಿಪಣಿ ಏನಿದೆ ಅಂದ್ರೆ ಆ ಕ್ಷಿಪಣಿಗಳನ್ನ ಭಾರತ ಮತ್ತು ರಷ್ಯಾ ಜಂಟಿಯಾಗಿ ರಚನೆ ಮಾಡ್ತಾ ಇದೆ, ರಚನೆ ಜಂಟಿಯಾಗಿ ತಯಾರಿಸ್ ತಯಾರಿಸ್ತಾ ಇದೆ, ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ. ಹಾಗಾಗಿ ಎರಡೂ ನದಿಗಳ ಒಂದು ಹೆಸರನ್ನ ಜೋಡಣೆ ಮಾಡಿ ಬ್ರಹ್ಮೋಸ್ ಅಂತ ಅದಕ್ಕೆ ಹೆಸರನ್ನ ಕೊಟ್ಟಿದ್ದಾರೆ. ಇದು ಒಂದು ಸೂಪರ್ ಸಾನಿಕ್ ಕ್ರೂಸ್ ಮಿಸೈಲ್ ಇದು. ನೆಕ್ಸ್ಟ್ ಟಾಪಿಕ್, ಅಂತಾರಾಷ್ಟ್ರೀಯ ಏಕದಿನ ಕ್ರಿಕೆಟ್ನ ಮಾಜಿ ಅಂಪೈರ್ ಮತ್ತು ರೆಫರಿಯಾದ ಬಿ ಕೆ ಸದಾಶಿವ ಅವರ ನಿಧನವಾಗಿದೆ. ಸೊ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಇವರ ಹೆಸರು ಅಂದ್ರೆ ಇವರು ಮೈಸೂರಿನವರು, ಅಂದ್ರೆ ನಮ್ಮ ಕರ್ನಾಟಕಕ್ಕೆ ಸೇರಿದವರು, ಹಾಗಾಗಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವರ ಹೆಸರು ಬಿ ಕೆ ಸದಾಶಿವ ಅಂತ.
Next topic K C Shivashankar ಅವ್ರ ಬಗ್ಗೆ ಇದೆ. ಇವರ ನಿಧನ ಆಗಿದೆ. ಸೊ ಇವ್ರು ಯಾಕೆ ಇಂಪಾರ್ಟೆಂಟ್ ಆಗ್ತಾರೆ ಅಂದ್ರೆ, ಚಂದಮಾಮ ಅಂತ ಒಂದು ಮಕ್ಕಳ ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ಎರಡು ಪಾತ್ರಗಳು ಬರ್ತವೆ, ಒಂದು ವಿಕ್ರಮ್ ಅಂತ, ಇನ್ನೊಂದು ಬೇತಾಳ. ಈ ಪಾತ್ರಗಳ ಅನ್ನ ಕುಂಚದಲ್ಲಿ ಚಿತ್ರಿಸಿದ್ದ ಕಲಾವಿದ ಯಾರಂದ್ರೆ ಅವರು ಕೆ ಸಿ ಶಿವಶಂಕರ್ ಅವರು. ಸೊ ಅವರ ನಿಧನ ಚೆನ್ನೈನಲ್ಲಾಗಿದೆ. ಮೂಲತಃ ಇವರು ತಮಿಳುನಾಡಿನ ಈರೋಡಲ್ಲಿ ಇವರ ಜನನ ಆಗಿತ್ತು. ಮತ್ತೆ ಈ ಒಂದು ಚಂದಮಾಮ ಮಕ್ಕಳ ಪುಸ್ತಕ ಏನಿದೆ ಇದು ಹನ್ನೆರಡು ಭಾಷೆಗಳಲ್ಲಿ ಏನಾಗಿದೆ ಪ್ರಕಟಣೆ ಆಗಿದೆ. ಅಂದ್ರೆ ಒಂದು ಫೇಮಸ್ ಬುಕ್ ಇದೆ ಇದು ಮಕ್ಕಳ ಪುಸ್ತಕ. ಸೊ ಅದರಲ್ಲಿ ಎರಡು ಪಾತ್ರಗಳು ಬರ್ತವೆ, ಒಂದು ವಿಕ್ರಮ್ ಮತ್ತು ಬೇತಾಳ. ಆ ಪಾತ್ರಗಳನ್ನ ಚಿತ್ರಿಸಿದ್ದು ಯಾರಂದ್ರೆ ಅದು ಕೆ ಸಿ ಶಿವಶಂಕರ್ ಅವರ ನಿಧನವಾಗಿದೆ. ಹಾಗೆ ಇದು ನ್ಯೂಸ್ ಅಲ್ಲಿದೆ. ನೆಕ್ಸ್ಟ್ ಟಾಪಿಕ್ ಬೊಂಬೆಗಳ ಅಂಚೆ ಲಕೋಟೆ ಬಗ್ಗೆ ಇದೆ. ಸೊ ರೀಸೆಂಟ್ ಆಗಿ ಬೊಂಬೆಗಳ ಅಂಚೆ ಲಕೋಟೆ ಬಿಡುಗಡೆ ಆಗಿದೆ. ಯಾಕಂದ್ರೆ ಪ್ರತಿ ವರ್ಷ ಅಂದ್ರೆ ಪ್ರತಿ ವರ್ಷ ಅಂದ್ರೆ ಈ ಈ ಸಲ ಮೊಟ್ಟ ಮೊದಲ ಬಾರಿಗೆ ಅಕ್ಟೋಬರ್ ಒಂದರಂದು ವಿಶ್ವ ಅಂಚೆ ಲಕೋಟೆ ದಿನ ಅಂತ ಆಚರಣೆ ಮಾಡಿದ್ದಾರೆ. ಅಂಚೆ ಲಕೋಟೆಯ ನೂರ ಐವತ್ತೊಂದನೇ ವಾರ್ಷಿಕೋತ್ಸವ ಇತ್ತು ಇದು. ಸೊ ಅದರ ಪ್ರಯುಕ್ತವಾಗಿ ಏನ್ ಮಾಡಿದ್ದಾರೆ, ಒಂದು ವಿಶೇಷವಾದ ಬೊಂಬೆಗಳ ಅಂಚೆ ಲಕೋಟೆಯನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಹನ್ನೊಂದು ರಾಜ್ಯಗಳ ಬೊಂಬೆಗಳ ವಿಶೇಷತೆಯನ್ನು ತೋರಿಸಿದ್ದಾರೆ ಈ ಒಂದು ಲಕೋಟೆಯಲ್ಲಿ. ನೋಡಿ, ಈ ಒಂದು ವಿಶೇಷತೆ ಅಥವಾ ಈ ಒಂದು ಲಕೋಟೆಯನ್ನು ಬಿಡುಗಡೆ ಮಾಡಿದವರು ಯಾರಂದ್ರೆ ಭಾರತೀಯ ಅಂಚೆ ಇಲಾಖೆ ಪೋಸ್ಟ್ ಕ್ರಾಸಿಂಗ್ ಸೊಸೈಟಿ ಆಫ್ ಇಂಡಿಯಾದ ಸಹಯೋಗದಲ್ಲಿ ಈ ಒಂದು ಲಕೋಟೆಯನ್ನು ಅಂಚೆ ಲಕೋಟೆಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ಹನ್ನೊಂದು ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯವೂ ಸಹಿತ ಇದೆ. ನಮ್ಮ ಕರ್ನಾಟಕದ ಚನ್ನಪಟ್ಟಣ ಬೊಂಬೆ ಇದರಲ್ಲಿ ಸೇರ್ಪಡೆಯಾಗಿದೆ. ನೋಡಿ, ರೀಸೆಂಟ್ ಆಗಿ ನಿಮಗೆ ಗೊತ್ತಿರಬೇಕು, ಲಾಸ್ಟ್ ಮಂತು ಪ್ರಧಾನಿ ನರೇಂದ್ರ ಮೋದಿ ಅವರ ಮನ್ ಕಿ ಬಾತ್ ಅಲ್ಲಿ ಚನ್ನಪಟ್ಟಣದ ಟಾಯ್ಸ್ ಬಗ್ಗೆ, ಬೊಂಬೆಗಳ ಬಗ್ಗೆ ಅವರು ವ್ಯಕ್ತಪಡಿಸಿದರು. ಯಾಕಂದ್ರೆ ನಮ್ಮ ದೇಶದಲ್ಲಿ ನಾವು ಸ್ವದೇಶಿಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡಬೇಕು, ಟಾಯ್ಸ್ಗಳು ಮ್ಯಾನುಫ್ಯಾಕ್ಚರ್ ಆಗೋದು ನಮ್ಮ ದೇಶದಲ್ಲೇ ಆಗಬೇಕು, ನಾವು ಸ್ವದೇಶಿ ಮೇಲೆ ಡಿಪೆಂಡ್ ಆಗಿರಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಅವರು ಅದರ ಬಗ್ಗೆ ಒಂದು ವ್ಯಕ್ತಪಡಿಸಿದ್ರು. ಮತ್ತೆ ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಕೊಪ್ಪಳದಲ್ಲಿ ಒಂದು ನಮ್ಮ ದೇಶದ ಮೊಟ್ಟ ಮೊದಲ ಒಂದು ಟಾಯ್ ಮ್ಯಾನುಫ್ಯಾಕ್ಚರಿಂಗ್ ಕ್ಲಸ್ಟರ್ ಅನ್ನ ಸ್ಥಾಪನೆ ಮಾಡ್ತೀವಿ ಅಂತ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪ ಸಹಿತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಇಲ್ಲಿ ನಾನು ನಿಮಗೆ ಹೇಳಿದೆ ಹನ್ನೊಂದು ರಾಜ್ಯಗಳ ಒಂದು ಬೊಂಬೆಗಳ ವಿಶೇಷ ಅಂಚೆ ಲೋಕಟೆಯನ್ನು ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿ. ಆ ರಾಜ್ಯಗಳು ಯಾವಂದ್ರೆ ಕರ್ನಾಟಕ, ಆಂಧ್ರ, ತೆಲಂಗಾಣ, ಗುಜರಾತ್, ಹಿಮಾಚಲ್ ಪ್ರದೇಶ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಒಡಿಸ್ಸಾ, ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ್ ಮತ್ತು ತಮಿಳುನಾಡು. ಟೋಟಲ್ ಆಗಿ ಹನ್ನೊಂದು ರಾಜ್ಯಗಳು. ಅದರಲ್ಲಿ ನಮ್ಮ ಕರ್ನಾಟಕನೂ ಸೇರ್ಪಡೆಯಾಗಿದೆ. ಕರ್ನಾಟಕದ ಚನ್ನಪಟ್ಟಣದ ಬೊಂಬೆ ಇದರಲ್ಲಿ ಸೇರ್ಪಡೆಯಾಗಿದೆ. ನೋಡಿ, ಲೊಕೇಟಿ ಯಾವ ತರ ಇರುತ್ತೆ ಅಂದ್ರೆ ಒಂದು ರೆಕ್ಟಾಂಗಲ್ ಸೈಜಲ್ಲಿ ಇರುತ್ತೆ, ಈ ತರ ಬಹಳಷ್ಟು ಥಿಕ್ ಆಗಿರುತ್ತೆ, ದಪ್ಪ ಆಗಿರುತ್ತೆ ಅಥವಾ ಕಾರ್ಡ್ಬೋರ್ಡ್ ಇರುತ್ತೆ, ಒಂದು ಪೀಸ್ ಇರುತ್ತೆ, ಅದ್ರ ಮೇಲೆ ರೈಟಿಂಗ್ಸ್ ಇರುತ್ತೆ ಅಥವಾ ಒಂದು ಚಿತ್ರ ಇರುತ್ತೆ. ಇಲ್ಲಿ ನೋಡ್ಬೋದು ನೀವು, ಈ ತರ ರೈಟಿಂಗ್ಸ್ ಇರುತ್ತೆ ಅಥವಾ ಚಿತ್ರ ಇರುತ್ತೆ. ಓಕೆ, ಸೊ ಈ ಒಂದು ವರ್ಲ್ಡ್ ಪೋಸ್ಟ್ ಕಾರ್ಡ್ ಡೇ ಅಥವಾ ವಿಶ್ವ ಅಂಚೆ ಲಕೋಟೆ ದಿನ ಏನಿದೆ ಅದನ್ನ ಅಕ್ಟೋಬರ್ ಒಂದರಂದು, ಅಂದ್ರೆ ಈ ವರ್ಷ ಸ್ಟಾರ್ಟ್ ಆಗಿದೆ, ಮೊಟ್ಟ ಮೊದಲ ಬಾರಿಗೆ ಈ ವರ್ಷನೇ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅಕ್ಟೋಬರ್ ಒಂದು ಎರಡ್ ಸಾವಿರದ ಇಪ್ಪತ್ತರಿಂದ ಅಂದ್ರೆ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆವತ್ತಿನ ದಿವಸ ಇದನ್ನ ಆಚರಣೆ ಮಾಡ್ತಾರೆ. ನೆನಪಿಟ್ಕೊಳ್ಳಿ, ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಫಸ್ಟ್ ಟೈಮ್ ಇದನ್ನ ಆಚರಣೆ ಮಾಡ್ತಾ ಇದ್ದಾರೆ, ಯಾವುದು ವರ್ಲ್ಡ್ ಪೋಸ್ಟ್ ಕಾರ್ಡ್ ಡೇ. ಹಾಗಾಗಿ ಎಕ್ಸಾಮ್ ಅಲ್ಲಿ ಬರುವ ಬಹಳಷ್ಟು ಸಂಭವ ಜಾಸ್ತಿ ಇದೆ. ಎರಡನೇದಾಗಿ ಈ ಪೋಸ್ಟ್ ಕಾರ್ಡ್ ಬಗ್ಗೆ ಅಂದ್ರೆ ಅಂಚೆ ಲಕೋಟೆ ಬಗ್ಗೆ ಬಗ್ಗೆ ಸ್ಟಡಿ ಮತ್ತು ಕಲೆಕ್ಷನ್ ಬಗ್ಗೆ ಏನು ನಾವು ಮಾಡ್ತೀವಿ ಅದನ್ನ ಡೆಲ್ಟಿಯಾಲಜಿ ಅಂತ ಕರೀತಾರೆ. The study and collecting of post cards is termed as deltiology, ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಇದೊಂದು ಸೋರ್ಸು ಆಲ್ ಇಂಡಿಯಾ ರೇಡಿಯೋ ಅಂತ ತೆಗೆದುಕೊಂಡಿದೆ. ಅಂದರೆ ಆಲ್ ಇಂಡಿಯಾ ರೇಡಿಯೋಲ್ಲಿ ಈ ಒಂದು ವಿಷಯ ಬಂದಿತ್ತು, ಮತ್ತು ಪ್ರಜಾವಾಣಿ ಪೇಪರಲ್ಲಿ ಕೊಟ್ಟಿದ್ದಾರೆ. ಸೊ ಅವೆಲ್ಲ ಮಿಕ್ಸ್ ಮಾಡಿ ಈ ಒಂದು ಟಾಪಿಕ್ ನಾನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಟಾಪಿಕ್ಕು ರೇಸಿಂಗ್ ಲೋಕದ ಪ್ರತಿಭಾನ್ವಿತ ಅಖಿಲ ಅಖಿಲ್ ರವೀಂದ್ರ ಅಂತ ಇದೆ. ನಿಮಗೆ ರೇಸಿಂಗ್ ಅಂತ ಅಂದ್ಕೂಡಲೇ ನಿಮಗೆ ಯಾರ ಹೆಸರು ನೆನಪಾಗುತ್ತೆ ಅಂದರೆ ಯೂಶಲಿ ನಮಗಾಗೋದು ಲೂಯಿಸ್ ಹ್ಯಾಮಿಲ್ಟನ್ ಮತ್ತು ಸೆಬಾಸ್ಟಿಯನ್ ವೆಟಲ್ ಅಂತ. ಲೂಯಿಸ್ ಲೂಯಿಸ್ ಮತ್ತು ಸೆಬಾಸ್ಟಿಯನ್ ಅಂತ ಇವರನ್ನ ಫಾರ್ಮುಲಾ ಒನ್ ರೇಸ್ನ ದಂತಕತೆ ಅಂತ ಕರೀತಾರೆ ಇವರನ್ನು. ಯಾಕಂದ್ರೆ ಅಷ್ಟೊಂದು ಫೇಮಸ್ ಆಗಿದ್ದಾರೆ, ಅಷ್ಟೊಂದು ಅಚೀವ್ಮೆಂಟ್ಸ್ ಮಾಡಿದ್ದಾರೆ. ಬಟ್ ಇಲ್ಲೊಬ್ರು ಇದ್ದಾರೆ ಬೆಂಗಳೂರಿನವರು, ಅವರ ಹೆಸರು ಅಖಿಲ್ ರವೀಂದ್ರ ಅಂತ. ಇವರು ಸಹಿತ ಅಚೀವ್ಮೆಂಟ್ಸ್ ಬಹಳಷ್ಟು ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ಅಂದ್ರೆ ಇವರ ಒಂದು ಕಠಿಣ ಪರಿಶ್ರಮದಿಂದ ಸಾಧನೆಯ ಶಿಖರವೇರುತ್ತ ಇವರು ಸಾಕ್ತಾ ಇದ್ದಾರೆ ಅಂತ ಒಂದು ಪ್ರಜಾವಾಣಿಯಲ್ಲಿ ಪೇಪರ್ ಬಂದಿದೆ, ಪ್ರಜಾವಾಣಿಯಲ್ಲಿ ಒಂದು ಆರ್ಟಿಕಲ್ ಬಂದಿದೆ. ನೋಡಿ, ರೀಸೆಂಟ್ ಆಗಿ ಇವರು ಏನು ಅಚೀವ್ಮೆಂಟ್ ಮಾಡಿದ್ದಾರೆ ಅಂದ್ರೆ ಪ್ರತಿಷ್ಠಿತ ಆಸ್ಟನ್ ಮಾರ್ಟಿನ್ ರೇಸಿಂಗ್ ಡ್ರೈವರ್ ಅಕಾಡೆಮಿಗೆ ಇವರು ಪುನರ್ ಆಯ್ಕೆಯಾದ ಏಷ್ಯಾದ ಮೊದಲ ಚಾಲಕ ಎಂಬ ಒಂದು ಹಿರಿಮೆಗೆ ಇವರು ಪಾತ್ರರಾಗಿದ್ದಾರೆ. ಸೊ ಹಾಗಾಗಿ ಇವರ ಹೆಸರು ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಜಸ್ಟ್ ನೀವು ಇಲ್ಲೇನು ಮಾಡಿ ಅಂದ್ರೆ ಹೆಸರನ್ನ ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ನಮ್ಮ ಬೆಂಗಳೂರದವರಾಗ ಆಗ್ತಾರೆ. ಸೊ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದು, ಹಾಗಾಗಿ ಹೆಸರು ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಟಾಪಿಕ್ ಇರೋದು ಜಗತ್ತಿನ ಅತಿ ಉದ್ದದ ಹೆದ್ದಾರಿ ಸುರಂಗ, ಅದರ ಹೆಸರು ಅಟಲ್ ಅಂತ. ರೀಸೆಂಟ್ ಆಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಸುರಂಗ ಮಾರ್ಗವನ್ನು ಉದ್ಘಾಟನೆ ಮಾಡಿದ್ದಾರೆ. ಇದು ಹಿಮಾಚಲ್ ಪ್ರದೇಶದ ಮನಾಲಿ ಮತ್ತು ಲೇಹನ ಏನ್ ಮಾಡುತ್ತೆ, ಇದು ಕನೆಕ್ಟ್ ಮಾಡುತ್ತೆ. ಇಲ್ಲಿ ನೀವು ಮ್ಯಾಪ್ ಅಲ್ಲಿ ನೋಡಬಹುದು. ಸೊ ಇಲ್ಲಿ ನೋಡು ನೋಡಿ ಇದು ಏನಿದೆ ಅಂದ್ರೆ ಇದು ಏನಿದೆ ಜಗತ್ತಿನ ಅತಿ ಉದ್ದದ ಹೆದ್ದಾರಿ ಸುರಂಗ ಇದೆ ಇದು. ಇಲ್ಲಿ ಸುರಂಗದ ದಕ್ಷಿಣ ದ್ವಾರ ಇದೆ, ಇಲ್ಲಿ ಸುರಂಗದ ಉತ್ತರ ದ್ವಾರ ಇದೆ, ರೈಟ್. ಸೊ ಇಲ್ಲಿ ಮನಾಲಿ ಇದೆ, ಇಲ್ಲಿ ಲೇಹ್ ಇದೆ. ಸೊ ಮನಾಲಿಯಿಂದ ಲೇಹ್ಗೆ ಏನ್ ಮಾಡುತ್ತೆ, ಇದು ಕನೆಕ್ಟ್ ಮಾಡುತ್ತೆ. ಮೊದಲು ನಾವು ಈ ಲೇ ಕಡೆ ಹೋಗ್ಬೇಕಾದ್ರೆ ಇಲ್ಲಿಂದ ಇಲ್ಲಿಂದ ಈ ತರ ರೋಂಗ ರೋಹ್ತಾಂಗ್ ಪಾಸ್ ಮುಖಾಂತರ ಹೋಗ್ಬೇಕಾಗಿತ್ತು. ಒಂದು ಡಿಸ್ಟೆನ್ಸ್ ಜಾಸ್ತಿ ಆಗ್ತಾ ಇತ್ತು. ಇನ್ನೊಂದು ಏನಾಗ್ತಾ ಇತ್ತು ಅಂದ್ರೆ ಈ ರೋಹ್ತಾಂಗ್ ಪಾಸ್ ಏನಿದೆ ಇದು ವಿಂಟರ್ ಅಲ್ಲಿ ಅಂದ್ರೆ ಹಿಮ ಜಾಸ್ತಿಯಾಗಿ ಅಲ್ಲಿ ಹಿಮ ಏನಾಗ್ತಿತ್ತು ಕಲೆಕ್ಟ್ ಆಗಿ ಕಂಪ್ಲೀಟ್ ರೋಡ್ ಏನಾಗ್ತಿತ್ತು ಕ್ಲೋಸ್ ಆಗ್ಬಿಡ್ತಿತ್ತು. ಅಂದ್ರೆ ಆರು ತಿಂಗಳು ಮಾತ್ರ ಓಪನ್ ಆಗಿರ್ತಿತ್ತು, ಆರು ತಿಂಗಳು ಕಂಪ್ಲೀಟ್ ಆಗಿ ಕ್ಲೋಸ್ ಆಗ್ತಾ ಇರ್ತಿತ್ತು. ಅದೊಂದು ತೊಂದರೆ ಆಗ್ತಾ ಇತ್ತು. ಸೊ ಅದನ್ನೆಲ್ಲ ಇವಾಗ ಏನ್ ಮಾಡಿದ್ದಾರೆ, ಈ ಒಂದು ಸುರಂಗವನ್ನ ಒಂದು ಕನ್ಸ್ಟ್ರಕ್ಟ್ ಮಾಡಿ ಇವಾಗ ಅದನ್ನ ತಪ್ಪಿಸ್ತಾರೆ. ಅಂದ್ರೆ ಇವಾಗ ವರ್ಷ ಪೂರ್ತಿ ನಾವು ಈ ಮನಾಲಿಯಿಂದ ಲೇ ಕಡೆಗೆ ನಾವು ಹೋಗ್ಬೋದು. ನೋಡಿ, ಈ ಒಂದು ಸುರಂಗವನ್ನ ಸಮುದ್ರ ಮಟ್ಟದಿಂದ ಹತ್ತು ಸಾವಿರ ಅಡಿ ಅಂದ್ರೆ ಹತ್ತು ಸಾವಿರ ಫೀಟ್ ಎತ್ತರದಲ್ಲಿದೆ. ಎರಡನೇದಾಗಿ ಈ ಒಂದು ಸುರಂಗದ ಉದ್ದ ಒಂಬತ್ತು ಪಾಯಿಂಟ್ ಜೀರೋ ಟೂ ಕಿಲೋಮೀಟರ್ ಇದೆ. ಅಂದ್ರೆ ಈ ಒಂದು ಸುರಂಗ ಈ ತರ ಇದೆ ಅಂದ್ರೆ ಸೊ ಇದರ ಒಂದು ಉದ್ದ ಎಷ್ಟಿದೆ ಅಂದ್ರೆ ಒಂಬತ್ತು ಪಾಯಿಂಟ್ ಜೀರೋ ಎರಡು ಇದೆ, ಎರಡು ಕಿಲೋಮೀಟರ್ ಇದೆ. ಎರಡನೇದು ಅಗಲ ಎಷ್ಟಿದೆ, ಈ ತರ ಅಗಲ ಎಷ್ಟಿದೆ ಅಂದ್ರೆ ಹತ್ತು ಪಾಯಿಂಟ್ ಐದು ಮೀಟರ್ ಇದೆ. ಮತ್ತೆ ಇದರ ಹೈಟು ಈಗ ನೋಡಿ, ಇದು ಸುರಂಗ ಇದೆ ಅಂತ ತಿಳ್ಕೊಳ್ಳಿ. ಸೊ ಈ ತರ ಈ ಹೈಟ್ ಎಷ್ಟಿದೆ ಅಂದ್ರೆ ಐದು ಪಾಯಿಂಟ್ ಐದು ಎರಡು ಐದು ಮೀಟರ್ ಇದೆ. ಮತ್ತೆ ಈ ಒಂದು ಸುರಂಗದ ಮೂಲಕ ಪ್ರತಿಯೊಂದು ವಾಹನ ಅದರ ವೇಗದ ಮಿತಿ ಎಷ್ಟಿದೆ ಅಂದರೆ ಪ್ರತಿ ಗಂಟೆಗೆ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಆ ವಾಹನಗಳು ಸಂಚಾರ ಮಾಡ್ಬೋದು. ಮತ್ತೆ ಈ ಒಂದು ಸುರಂಗದ ಮೂಲಕ ಪ್ರತಿನಿತ್ಯ ಹದಿನೈದು ಟ್ರಕ್ಗಳ ಸಂಚಾರ ಸಾಮರ್ಥ್ಯ ಇದೆ ಮತ್ತು ಮೂರು ಸಾವಿರ ಪ್ರತಿನಿತ್ಯ ಕಾರುಗಳ ಸಂಚಾರ ಒಂದು ಸುರಂಗದ ಒಂದು ವಿನ್ಯಾಸನ ಮಾಡಿದ್ದಾರೆ. ಇನ್ನಷ್ಟು ಮಾಹಿತಿ ಇದರ ಬಗ್ಗೆ ಹೇಳಬೇಕಾದ್ರೆ ಈ ಸುರಂಗ ಮಾರ್ಗದ ಹಾದಿ ಹೇಗೆ, ಕನ್ಸ್ಟ್ರಕ್ಷನ್ ಯಾವ ತರ ಸ್ಟಾರ್ಟ್ ಆಯಿತು ಅಂದ್ರೆ ಫಸ್ಟ್ ಏನಾಗುತ್ತೆ ಅಂದ್ರೆ ಜೂನ್ ಮೂರರಂದು ಎರಡ್ ಸಾವಿರ ಇಸ್ವಿಯಲ್ಲಿ ಜೂನ್ ಮೂರರಂದು ಅಂದಿನ ಪ್ರಧಾನಿಯಾದ ಅಟಲ್ ಬಿಹಾರಿ ವಾಜಪೇಯಿ ಅವರು ರೋಹ್ತಂಗ್ ಪಾಸ್ನ ಪಾಸ್ನಲ್ಲಿ ಒಂದು ಸುರಂಗ ನಿರ್ಮಾಣಕ್ಕೆ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡ್ತಾರೆ. ನೆಕ್ಸ್ಟ್ ಎರಡ್ ಸಾವಿರದ ಎರಡರ ಮೇ ಇಪ್ಪತ್ತರಂದು ಏನಾಗುತ್ತೆ, ಸುರಂಗದ ದಕ್ಷಿಣ ಭಾಗಕ್ಕೆ ಸಂಪರ್ಕ ಕಲ್ಪಿಸುವ ಒಂದು ರಸ್ತೆ ನಿರ್ಮಾಣ ಆಗುತ್ತೆ. ಇಲ್ಲಿ ನೋಡಬಹುದು ನೀವು. ಸೊ ಇಲ್ಲಿ ಸುರಂಗದ ದಕ್ಷಿಣ ದ್ವಾರ ಏನಿದೆ, ಸೊ ಇಲ್ಲಿಂದ ಒಂದು ರೋಡ್ ಏನಾಗುತ್ತೆ, ಫಸ್ಟ್ ರೋಡ್ ಅನ್ನ ಕನ್ಸ್ಟ್ರಕ್ಟ್ ಮಾಡ್ತಾರೆ. ಅದಾದ್ಮೇಲೆ ಗಡಿ ರಸ್ತೆ ನಿರ್ಮಾಣ ಸಂಸ್ಥೆ ಅಂದ್ರೆ ಬಾರ್ಡರ್ ರೋಡ್ ಆರ್ಗನೈಸೇಷನ್, ಈ ಒಂದು ಆರ್ಗನೈಸೇಷನ್ಗೆ ಈ ಒಂದು ಕಾಮಗಾರಿಯನ್ನು ಕೊಡ್ತಾರೆ. ಕಾಮಗಾರಿ ಕೊಟ್ಟ ಮೇಲೆ ಇದನ್ನ ಇನಾಗ್ರೇಟ್ ಮಾಡೋದು ಅಂದ್ರೆ ಒಂದು ಶಂಕುಸ್ಥಾಪನೆ ಮಾಡಿದ್ದು ಯಾವಾಗ ಅಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಅದು ಸೋನಿಯಾ ಗಾಂಧಿ ಅವರು ಮಾಡ್ತಾರೆ. ಫೌಂಡೇಶನ್ ಸ್ಟೋನ್ ಅಲ್ಲಿ ಲೇಡ್ ಮಾಡೋದು, ಶಂಕುಸ್ಥಾಪನೆ ಮಾಡಿದವರು ಸೋನಿಯಾ ಗಾಂಧಿ ಅವರು. ಓಕೆ, ಅದಾದ ಕೂಡಲೇ ಬಹಳಷ್ಟು ಲೇಟ್ ಆಗುತ್ತೆ ಈ ಒಂದು ಪ್ರಾಜೆಕ್ಟ್ನ ಕೈಗೊಳ್ಳೋಕೆ. ಯಾಕಂದ್ರೆ ಇನ್ ಬಿಟ್ವೀನ್ ಆಗುತ್ತೆ, ಈ ಭೂಮಿಯನ್ನ ಅಗಿಬೇಕಾದ್ರೆ ಏನಾಗುತ್ತೆ, ನೀರು ಲೀಕೇಜ್ ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ, ಬಹಳಷ್ಟು ವರ್ಷಗಳು ಅದನ್ನು ಸರಿಪಡಿಸೋಕೆ ಎರಡು ವರ್ಷ ಮೂರು ವರ್ಷ ತೆಗೆದುಕೊಳ್ಳುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಾಜೆಕ್ಟ್ ಏನಾಗಿದೆ, ಲೇಟ್ ಆಗಿದೆ. ನೆಕ್ಸ್ಟ್ ಏನಾಗುತ್ತೆ, ಮನಾಲಿ ಲಾಹೋರ್ ಮಿತಿ ಕಣಿವೆಗೆ ವರ್ಷ ಪೂರ್ತಿ ಇದು ಸಂಪರ್ಕವನ್ನ ಮಾಡುತ್ತೆ ಇವಾಗ. ಯಾಕಂದ್ರೆ ಮೊದಲು ಹಿಮಪಾತದ ಕಾರಣವಾಗಿ ಏನಾಗ್ತಿತ್ತು, ಸಂಪರ್ಕ ಕಡಿದುಕೊಳ್ಳೋಗ್ತಿತ್ತು. ಅಂದ್ರೆ ಬಸ್ ಜಸ್ಟ್ ಒಂದು ಆರು ತಿಂಗಳಷ್ಟೇ ಆಪರೇಷನ್ ಆಗಿರ್ತಿತ್ತು. ಬಟ್ ಇವಾಗ ಏನಾಗಿದೆ, ಪೂರ್ತಿ ವರ್ಷ ನಾವೇನ್ ಮಾಡ್ಬೋದು ಅಂದ್ರೆ ಈ ಸುರಂಗದ ಮಾರ್ಗದ ಮೂಲಕ ನಾವು ಮನಾಲಿಯಿಂದ ಲೇಗೆ ನಾವು ಟ್ರಾವೆಲ್ ಅನ್ನ ಮಾಡ್ಬೋದು. ಓಕೆ, ನೆಕ್ಸ್ಟ್ ಏನಾಗುತ್ತೆ, ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ಇಪ್ಪತ್ನಾಲ್ಕರಲ್ಲಿ ಏನಾಗುತ್ತೆ, ರೋಹ್ತಂಗ್ ಸುರಂಗವನ್ನ ಅಟಲ್ ಸುರಂಗ ಅಂತ ಮರುನಾಮಕರಣ ಮಾಡ್ತಾರೆ. ಓಕೆ, ಇದು ಸುರಂಗ ಮಾರ್ಗದ ಹಾದಿ. ನೆಕ್ಸ್ಟ್ ಸುರಂಗದ ವೈಶಿಷ್ಟ್ಯಗಳ ಬಗ್ಗೆ ನಾವು ಮಾತಾಡಬೇಕಾದ್ರೆ ಇದು ಕುದುರೆಲಾಡದ ಆಕಾರದಲ್ಲಿದೆ. ಅಂದ್ರೆ ಯಾವ ತರ ಇದೆ ಅಂದ್ರೆ ಈ ತರ ಕುದುರೆಲಾಡದ ಆಕಾರದಲ್ಲಿದೆ ಇದು ಈ ಒಂದು ಸುರಂಗ. ಒಂಬತ್ತು ಪಾಯಿಂಟ್ ಜೀರೋ ಎರಡು ಕಿಲೋಮೀಟರ್ ಇದು ಉದ್ದ ಇದೆ, ರೈಟ್. ಎರಡನೇದು, ಯಾವಾಗ ನಾವು ಸಮುದ್ರ ಮಟ್ಟದಿಂದ ಹತ್ತು ಸಾವಿರ ಫೀಟ್ ಅಡಿ ಹತ್ತು ಸಾವಿರ ಅಡಿ ಎತ್ತರದಲ್ಲಿದ್ದೀವಿ ಅಂದ್ರೆ ಅಲ್ಲಿ ಏನಾಗುತ್ತೆ, ಗಾಳಿ ಕಡಿಮೆ ಇರುತ್ತೆ. ಹಾಗಾಗಿ ವೆಂಟಿಲೇಷನ್ಗಳು ಇಲ್ಲಿ ಏನ್ ಮಾಡಿದ್ದಾರೆ, ಇನ್ಸ್ಟಾಲ್ ಮಾಡಿದ್ದಾರೆ ವೆಂಟಿಲೇಷನ್ಗಳು. ಅದೇ ಜೊತೆಗೆ ಸ್ಕಾಡಾ ನಿಯಂತ್ರಿತ ಅಗ್ನಿಶಾಮಕ ಬೆಳಕು ಮತ್ತು ಟ್ರಾಫಿಕ್ ನಿಯಂತ್ರಣ ವ್ಯವಸ್ಥೆ ಸಹಿತ ಮಾಡಿದ್ದಾರೆ. ಎರಡೂ ಕಡೆ ಪ್ರವೇಶ ನಿರ್ಬಂಧ ವ್ಯವಸ್ಥೆ ಇದೆ ಸುರಂಗದ ಎರಡೂ ಕಡೆ. ಮತ್ತೆ ತುರ್ತು ಸ್ಥಿತಿಯಲ್ಲಿ ಕರೆ ಮಾಡಲು ಪ್ರತಿ ನೂರ ಐವತ್ತು ಮೀಟರ್ಗೆ ಏನ್ ಮಾಡಿದೆ, ಟೆಲಿಫೋನ್ ಸಂಪರ್ಕಗಳನ್ನು ಕೊಟ್ಟಿದ್ದಾರೆ. ಪ್ರತಿ ಅರವತ್ತು ಮೀಟರ್ಗೆ ಅಗ್ನಿಶಾಮಕ ವ್ಯವಸ್ಥೆ ಮತ್ತು ಸಿಟಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿದ್ದಾರೆ. ಪ್ರತಿ ಒಂದು ಕಿಲೋಮೀಟರ್ಗೆ ವಾಯು ಗುಣಮಟ್ಟ ಪರಿಶೀಲನೆ ಅಂದ್ರೆ ಏರ್ ಕ್ವಾಲಿಟಿ ಯಾವ ತರ ಇದೆ ಅದನ್ನು ಚೆಕ್ ಮಾಡೋಕ್ಕೋಸ್ಕರ ಒಂದು ಸಾಧನೆಯನ್ನು ಅಳವಡಿಸಲ್ಪಟ್ಟಿದ್ದಾರೆ ಒಂದು ಪ್ರತಿ ಒಂದು ಕಿಲೋಮೀಟರ್ಗೆ. ಇಲ್ಲಿ ನೀವು ನೋಡ್ಬೋದು ಈ ತರ ಇದೆ ಈ ಸುರಂಗ. ಮತ್ತೆ ಇಲ್ಲಿ ನಿಮಗೆ ನಾನು ಹೇಳಿದೆ ಆರು ವರ್ಷ ಆರು ತಿಂಗಳು ಮಾತ್ರ ಇದು ಆಪರೇಷನ್ ಆಗಿರ್ತಿತ್ತು ಮೊದಲು, ಆರು ತಿಂಗಳು ಆಮೇಲೆ ಕ್ಲೋಸ್ ಆಗಿರ್ತಿತ್ತು. ಯಾಕಂದ್ರೆ ಈ ತರ ಹಿಮ ಏನಾಗ್ತಿತ್ತು, ಕಲೆಕ್ಟ್ ಆಗ್ತಿತ್ತು. ಹಿಮ ಕಲೆಕ್ಟ್ ಆಗಿ ಈ ಕಂಪ್ಲೀಟ್ ರೋಡ್ ಇದೆ ಇದನ್ನ ಏನಾಗ್ತಿತ್ತು, ಬ್ಲಾಕ್ ಆಗಿ ಮಾಡ್ತಿತ್ತು. ಇವಾಗ ಏನಾಗ್ತಾ ಇದೆ, ಈ ಒಂದು ಸುರಂಗ ಏನು ಕಟ್ಟಿದ್ದಾರೆ ಇದು ಇದು ಜಗತ್ತಿನ ಅತಿ ಉದ್ದದ ಹೆದ್ದಾರಿ ಸುರಂಗ. ಸೊ ಇವಾಗ ಕಂಪ್ಲೀಟ್ ಒಂದು ವರ್ಷ ನಾವು ಮನಾಲಿ ಟು ಲೇ ಕಡೆ ನಾವು ಸಂಚಾರವನ್ನು ಮಾಡ್ಬೋದು. ಸೊ ಇಷ್ಟು ಮಾಹಿತಿ ಇದ್ರ ಬಗ್ಗೆ ನೆನ್ಪಿಡಬೇಕು. ಇನ್ನೊಂದು ವಿಷಯ ಏನಂದ್ರೆ, ವಿಶ್ವದ ಅತಿ ಉದ್ದದ ರೋಡ್ ಟನಲ್ ನಾವು ನೋಡಿದಾಗ ಫಸ್ಟ್ ಇರೋದು ಲಾಡೆಲ್, ಅದು ನಾರ್ವೆಯಲ್ಲಿದೆ, ಇಪ್ಪತ್ನಾಲ್ಕು ಪಾಯಿಂಟ್ ಐದು ಒಂದು ಕಿಲೋಮೀಟರ್ ಇದೆ. ಎಮಾಟೆ ಟನಲ್ ಇದು ಜಪಾನ್ನ ಟೋಕಿಯೋದಲ್ಲಿ ಬರುತ್ತೆ, ಹದಿನೆಂಟು ಪಾಯಿಂಟ್ ಎರಡು ಜೀರೋ ಕಿಲೋಮೀಟರ್ ಇದೆ. ಇನ್ನೊಂದು ಚೀನಾದಲ್ಲಿ ಒಂದು ಇದೆ, ಅದು ಹೆಸರು ಜೋಂಗ್ಶಾನ ಟನಲ್ ಅಂತ. ಸೊ ಅದು ಹದಿನೆಂಟು ಪಾಯಿಂಟ್ ಜೀರೋ ನಾಲ್ಕು ಕಿಲೋಮೀಟರ್ ಇದೆ. ಪ್ರಶ್ನೆ ಬರ್ಬೋದು ನಿಮಗೆ, ವರ್ಲ್ಡ್ಸ್ ಲಾಂಗೆಸ್ಟ್ ರೋಡ್ ಟನಲ್ ಎಲ್ಲಿದೆ ಅಂತ ಕೇಳಿದ್ರೆ ಅದು ನಾರ್ವೆಲಿದೆ, ಅದರ ಹೆಸರು ಲಾಡೆಲ್ ಅಂತ. ಓಕೆ, ಇಷ್ಟು ಮಾಹಿತಿ ನಿಮಗೆ ಇದ್ರ ಬಗ್ಗೆ ಗೊತ್ತಿರಬೇಕು. ಮತ್ತೆ ಈ ಒಂದು ಪ್ರಾಜೆಕ್ಟ್ನ ಕಾಸ್ಟ್ ಎಷ್ಟಿದೆ ಅಂದ್ರೆ ನಲವತ್ತು ಮಿಲಿಯನ್ ಡಾಲರ್ ಆಗಿದೆ ಈ ಒಂದು ಪ್ರಾಜೆಕ್ಟ್ನ ಕಾಸ್ಟು. ನೆಕ್ಸ್ಟ್ ಟಾಪಿಕ್ ಇರೋದು ವಿಶ್ವ ಮಹಿಳಾ ವಿಚಾರ ಸಂಕಿರಣದ ವಾರ್ಷಿಕೋತ್ಸವದ ಬಗ್ಗೆ ಇದೆ. ರೀಸೆಂಟ್ ಆಗಿ ನ್ಯೂಯಾರ್ಕ್ನಲ್ಲಿ, ಅಂದ್ರೆ ನ್ಯೂಯಾರ್ಕ್ನಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಏನಾಗುತ್ತೆ, ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ವಿಶ್ವ ಮಹಿಳಾ ವಿಚಾರ ಸಂಕಿರಣದ ವಾರ್ಷಿಕೋತ್ಸವ ನಡೆಯುತ್ತೆ. ಅಂದ್ರೆ ಇಪ್ಪತ್ತೈದನೇ ವಾರ್ಷಿಕೋತ್ಸವ ಇದು. ನಾಲ್ಕನೇ ಕಾನ್ಫರೆನ್ಸ್ ಆನ್ ವುಮೆನ್ ಅಂದ್ರೆ ನಾಲ್ಕನೇ ವಿಶ್ವ ಮಹಿಳಾ ವಿಚಾರ ಸಂಕಿರಣದ ಇಪ್ಪತ್ತೈದನೇ ವಾರ್ಷಿಕೋತ್ಸವ ಆಗುತ್ತೆ ಎಲ್ಲಿ? ನ್ಯೂಯಾರ್ಕ್ನ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ. ಅಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆಗುತ್ತೆ. ಅದರಲ್ಲಿ ನಮ್ಮ ದೇಶದ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಖಾತೆ ಸಚಿವರಾದ ಸ್ಮೃತಿ ಇರಾನಿ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತನಾಡಿದ್ದಾರೆ. ಸೊ ನಮ್ಮ ದೇಶದ ಬಗ್ಗೆ ಸಹಿತ ಹೇಳಿದ್ದಾರೆ. ನಮ್ಮ ದೇಶ ಕರೋನಾ ಟೈಮಲ್ಲಿ ನಾವು ಯಾವ ಥರ ಮಹಿಳೆಯರ ಬಗ್ಗೆ ಇರ್ಬೋದು, ಲಿಂಗ ಸಮಾನತೆ ಇರ್ಬೋದು, ಯಾವ ಥರ ನಾವು ಸಬಲೀಕರಣ ಮಾಡ್ತಾ ಇದೀವಿ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಅಲ್ಲಿ ಅವರು ಮಾತಾಡಿದ್ದಾರೆ. ಇಲ್ಲಿ ನೀವು ನೆನ್ಪಿಟ್ಕೊಳ್ಳೋದು, ರೀಸೆಂಟ್ ಆಗಿ ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಒಂದು ನಾಲ್ಕನೇ ವಿಶ್ವ ಮಹಿಳಾ ವಿಚಾರ ಸಂಕಿರಣ ಆಗಿದೆ. ಸೊ ಅದು ಆಗಿರೋದು ನ್ಯೂಯಾರ್ಕ್ನ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಾಗಿದೆ. ಅಲ್ಲಿ ನಮ್ಮ ದೇಶದ ಕೇಂದ್ರ ಸರ್ಕಾರದ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಖಾತೆ ಸಚಿವದ ಸಚಿವೆ ಆದ ಸ್ಮೃತಿ ಇರಾನಿ ಅವರು ಅಲ್ಲಿ ಮಾತಾಡಿರೋಂತ ನೀವು ನೆನಪಿಟ್ಕೊಳ್ಬೇಕು. ನೆಕ್ಸ್ಟ್ ಟಾಪಿಕ್ ಇರೋದು ಪಶ್ಚಿಮ ಘಟ್ಟದ ಬಗ್ಗೆ. ನೋಡಿ, ಈ ಪಶ್ಚಿಮ ಘಟ್ಟದಲ್ಲಿ ಪರಿಸರ ಸೂಕ್ಷ್ಮ ವಲಯ ಅಂತ ಡೆಸಿಗ್ನೇಟ್ ಮಾಡೋಗೋಸ್ಕರ ಅಥವಾ ಅನೌನ್ಸ್ಮೆಂಟ್ ಮಾಡೋಗೋಸ್ಕರ ಬಹಳಷ್ಟು ವರ್ಷಗಳಿಂದ ಆ ಪ್ರಕರಣ ನಡೀತಾ ಇದೆ. ಟೋಟಲ್ ಆಗಿ ಎಂಟು ವರ್ಷದಿಂದ ಈ ಒಂದು ಪ್ರಕರಣ ಇದೆ. ಸೊ ಇವಾಗ ರೀಸೆಂಟ್ ಆಗಿ ಎನ್ ಜಿ ಟಿ ಅಂದ್ರೆ ಹಸಿರು ನ್ಯಾಯಮಂಡಳಿ ಅವರು ಏನು ಹೇಳಿದ್ದಾರೆ, ಡಿಸೆಂಬರ್ ಮೂವತ್ತೊಂದು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಕೇಂದ್ರದ ಪರಿಸರ ಮತ್ತು ಅರಣ್ಯ ಸಚಿವಾಲಯ ಏನು ಮಾಡಬೇಕು, ಪಶ್ಚಿಮ ಘಟ್ಟದಲ್ಲಿ ಪರಿಸರ ಸೂಕ್ಷ್ಮ ವಲಯ ಕುರಿತು ಒಂದು ಅಧಿಸೂಚನೆಯನ್ನು ಅವರು ಹೊರಡಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಒಂದು ಡೈರೆಕ್ಷನ್ ಹಸಿರು ನ್ಯಾಯಮಂಡಳಿ, ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ N G T National Green Tribunal ಅವರು ಕೇಂದ್ರದ ಪರಿಸರ ಮತ್ತು ಅರಣ್ಯ ಸಚಿವಾಲಯಕ್ಕೆ ಒಂದು ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನಾಗಿತ್ತು ಅಂದ್ರೆ, ವೆಸ್ಟರ್ನ್ ಘಾಟ್ಸ್ ಬರೋದು ಟೋಟಲ್ ಆಗಿ ಆರು ದೇಶಗಳಲ್ಲಿ, ಆರು ರಾಜ್ಯಗಳಲ್ಲಿ ಬರುತ್ತೆ, ಆರು ರಾಜ್ಯಗಳಲ್ಲಿ ಸ್ಪ್ರೆಡ್ ಆಗಿದೆ. ಇಲ್ಲಿ ಪರಿಸರ ಸೂಕ್ಷ್ಮ ವಲಯ ಅಂದ್ರೆ ಎಕೋನೋ ಎಕೋ ಸೆನ್ಸಿಟಿವ್ ಝೋನ್ ಅಂತ. ಅಂದ್ರೆ ಎಕೋ ಸೆನ್ಸಿಟಿವ್ ಝೋನ್ ಅಂದ್ರೆ ಆ ಪ್ರದೇಶಗಳು ಬಹಳಷ್ಟು ಇಂಪಾರ್ಟೆನ್ಸ್ ಆಗಿದ್ದಾವೆ ಮತ್ತೆ ಅವುಗಳಿಗೆ ಥ್ರೆಟ್ ಇದೆ. ಹಾಗಾಗಿ ನಾವು ಅವುಗಳನ್ನ ಮಾಡಬೇಕು, ಸಂರಕ್ಷಣೆ ಮಾಡಬೇಕು. ಅಂದ್ರೆ ವೆಸ್ಟರ್ನ್ ಘಾಟನ್ನು ನಾವು ಸಂರಕ್ಷಣೆ ಮಾಡಬೇಕಂದ್ರೆ ಅಲ್ಲಿ ಬಹಳಷ್ಟು ಸಂಪನ್ಮೂಲಗಳಿದಾವೆ, ಜೀವ ಜಂತುಗಳಿದಾವೆ, ಪ್ರಾಣಿಗಳಿದಾವೆ, ಪಕ್ಷಿಗಳಿದಾವೆ, ಅಲ್ಲಿ ಸೋರ್ಸಸ್ ಬಹಳಷ್ಟು ಇದೆ. ಅದನ್ನ ನಾವೇನು ಮಾಡಬೇಕು, ಸಂರಕ್ಷಣೆ ಮಾಡಬೇಕು. ಯಾಕಂದ್ರೆ ಅಲ್ಲಿ ಆ ಒಂದು ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಏನಾಗುತ್ತೆ, ಮೈನಿಂಗ್ ಎಲ್ಲ ನಡೀತಾ ಇರುತ್ತೆ. ಸೊ ಕೆಲವೊಂದು ಕಡೆ ಏನಾಗುತ್ತೆ, ಮೈನಿಂಗ್ ನಡೀತಾ ಇರುತ್ತೆ, ಅಲ್ಲೆಲ್ಲ ಬಹಳಷ್ಟು ತೊಂದರೆ ಆಗುತ್ತೆ, ಪೊಲ್ಯೂಷನ್ ಆಗುತ್ತೆ. ಅವುಗಳನ್ನ ತಡಿಬೇಕಾದ್ರೆ ಕೆಲವೊಂದು ಪ್ರದೇಶಗಳನ್ನ ಪರಿಸರ ಸೂಕ್ಷ್ಮ ವಲಯ ಅಂತ ಡೆಸಿಗ್ನೇಟ್ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಷಯ ಇದೆ. ಏನಾಗಿದೆ ಅಂದ್ರೆ ಇಲ್ಲಿ ಟೋಟಲ್ ಆಗಿ ಆರು ರಾಜ್ಯಗಳು ಬರ್ತವೆ. ಒಂದು ಕರ್ನಾಟಕ, ಎರಡನೇದು ಗುಜರಾತ್, ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಕೇರಳ. ಆರು ರಾಜ್ಯಗಳಲ್ಲಿ ಈ ಒಂದು ವೆಸ್ಟರ್ನ್ ಘಾಟ್ ಏನಾಗಿದೆ ಸ್ಪ್ರೆಡ್ ಆಗಿದೆ. ಬಟ್ ಈ ಆರು ರಾಜ್ಯ ಸರ್ಕಾರಗಳು ಏನು ಹೇಳ್ತಾ ಇದ್ದಾವೆ ಅಂದ್ರೆ, ಕೆಲವೊಂದು ಪ್ರದೇಶಗಳು ನೀವು ಎಕೋ ಸೆನ್ಸಿಟಿವ್ ಝೋನಿಂದ ಬಿಡಬೇಕು, ನೀವು ಅಂದ್ರೆ ಪರಿಸರ ಸೂಕ್ಷ್ಮ ವಲಯದಿಂದ ನೀವು ಅವುಗಳನ್ನ ಹೊರಗಡೆ ಇಡಬೇಕಂತ ಕೆಲವು ರಾಜ್ಯಗಳ ಒಂದು ಡಿಮ್ಯಾಂಡ್ ಇದೆ. ಸೊ ಹಾಗಾಗಿ ಕಂಪ್ಲೀಟ್ ಆಗಿ ಇಲ್ಲಿವರೆಗೆ ಇದರ ಬಗ್ಗೆ ಯಾವುದೇ ಒಂದು ಪ್ರಸ್ತಾವನೆ ಆಗ್ತಾ ಇಲ್ಲ. ಇದು ಎಂಟು ವರ್ಷಗಳಿಂದ ಈ ಒಂದು ಪ್ರಕರಣ ನಡೀತಾನೆ ಇದೆ. ಬಟ್ ಇವಾಗ ಕೇಂದ್ರದ ಪರಿಸರ ಮತ್ತು ಅರಣ್ಯ ಸಚಿವಾಲಯಕ್ಕೆ ಒಂದು ವಾರ್ನಿಂಗ್ ಅನ್ನ, ಒಂದು ಡೈರೆಕ್ಷನ್ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಯವರು ಕೊಟ್ಟಿದ್ದಾರೆ. ಏನಂದ್ರೆ ಡಿಸೆಂಬರ್ ಮೂವತ್ತೊಂದರೊಳಗೆ ನೀವು ಅಧಿಸೂಚನೆಯನ್ನು ಹೊರಡಿಸಬೇಕು ಇದಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ವೆಸ್ಟರ್ನ್ ಘಾಟ್ಸ್ ಬಗ್ಗೆ ನಾವು ಮಾತಾಡಬೇಕಾದ್ರೆ, ವೆಸ್ಟರ್ನ್ ಘಾಟ್ಸ್ ನಿಮಗೆ ಹೇಳಿದ ಪ್ರಕಾರ ಆರು ರಾಜ್ಯಗಳಲ್ಲಿ ಇದು ಸ್ಪ್ರೆಡ್ ಆಗಿದೆ. ಒಂದು ಫಸ್ಟು ಗುಜರಾತು, ಎರಡನೇದು ಮಹಾರಾಷ್ಟ್ರ, ಮೂರನೇದು ಗೋವಾ, ನಾಲ್ಕನೇದು ಕರ್ನಾಟಕ, ಐದನೇದು ಕೇರಳ, ಆರನೇದು ತಮಿಳುನಾಡು. ಓಕೆ, ಸೊ ಇದು ಟೋಟಲ್ ಆಗಿ ಈ ಒಂದು ವೆಸ್ಟರ್ನ್ ವೆಸ್ಟರ್ನ್ ಕೋಸ್ಟ್ ಏನಿದೆ ಇದು ಹದಿನೈದು ನೂರು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ, ಇದು ಕವರ್ ಮಾಡುತ್ತೆ. ಟೋಟಲ್ ಆಗಿ ಆರು ಸ್ಟೇಟ್ಗಳು ಬರ್ತವೆ ಇದರಲ್ಲಿ. ಮಾರ್ಚ್ ಹತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಸೆಪ್ಟೆಂಬರ್ ನಾಲ್ಕು ಎರಡ್ ಸಾವಿರದ ಹದಿನೈದರಲ್ಲಿ, ಫೆಬ್ರವರಿ ಇಪ್ಪತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಇದರ ಬಗ್ಗೆ ನೋಟಿಫೈ ಆಗುತ್ತೆ ಮೂರು ಸಲ. ಆದರೆ ಇದ್ರ ಬಗ್ಗೆ ಇನ್ನೂ ಪೇಪರ್ ಮೇಲಿದೆ, ಅದು ಲಾಗು ಆಗಿಲ್ಲ. ಎರಡನೇದಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಕಮಿಟಿಗಳು ಬರ್ತವೆ. ಒಂದು ಮಾಧವ ಗಾಡ್ಗಿಲ್ ಕಮಿಟಿ, ಅಂದ್ರೆ ವೆಸ್ಟರ್ನ್ ಘಾಟ್ಸ್ಗಳನ್ನ ನಾವು ಸಂರಕ್ಷಣೆ ಮಾಡೋಕ್ಕೋಸ್ಕರ ಒಂದು ಸ್ಟ್ರಾಟಜಿಕ್ ಪ್ಲಾನ್ ಅನ್ನ ಮಾಡಬೇಕಂತ ಸರ್ಕಾರ ಏನ್ ಮಾಡುತ್ತೆ, Western Ghats ecology expert panel ಅನ್ನ ಸ್ಥಾಪನೆ ಮಾಡುತ್ತೆ, ರಚನೆ ಮಾಡುತ್ತೆ. ಆ ಎಕ್ಸ್ಪರ್ಟ್ ಪ್ಯಾನೆಲ್ನ ಅಧ್ಯಕ್ಷತೆಯನ್ನ, ಚೇರ್ಮನ್ ಅನ್ನ ಮಾಧವ ಗಾಡ್ಗಿಲ್ ಅವರು ವಹಿಸ್ಕೋತಾರೆ. ಸೊ ಹಾಗಾಗಿ ಆ ಒಂದು ರಿಪೋರ್ಟ್ನ ಹೆಸರು, ಆ ಒಂದು ಕಮಿಟಿ ಹೆಸರು ಮಾಧವ ಗಾಡ್ಗಿಲ್ ಕಮಿಟಿ ಅಥವಾ ಕಮಿಷನ್ ಅಂತ ಬೀಳುತ್ತೆ. ಈ ಮಾಧವ ಗಾಡ್ಗಿಲ್ ಕಮಿಟಿ ಏನಿದೆ ಇದು ಏನ್ ಮಾಡುತ್ತೆ, ಒಂದು ಸ್ಟಡಿ ಮಾಡುತ್ತೆ. ಸ್ಟಡಿ ಮಾಡಿ ಒಂದು ರಿಪೋರ್ಟ್ ಅನ್ನ ಆಗಸ್ಟ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಸರ್ಕಾರಕ್ಕೆ ಸಬ್ಮಿಟ್ ಮಾಡುತ್ತೆ. ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದಾಗ ಆ ಒಂದು ರಿಪೋರ್ಟ್ ಅಲ್ಲಿ ಏನಿರುತ್ತೆ ಅಂದ್ರೆ, ಕೀ ರೆಕಮೆಂಡೇಶನ್ ಅಥವಾ ಶಿಫಾರಸುಗಳು ಏನಿದೆ ಅಂದ್ರೆ, ಈ ಎಂಟೈರ್ ವೆಸ್ಟರ್ನ್ ಘಾಟ್ಸ್ ಅನ್ನ ಅಂದ್ರೆ ಪಶ್ಚಿಮ ಘಟ್ಟವನ್ನ ಪರಿಸರ ಸೂಕ್ಷ್ಮ ವಲಯ ಅಂತ ನೀವು ಡಿಕ್ಲೇರ್ ಮಾಡಬೇಕು. ಅಂದ್ರೆ ಎಂಟೈರ್ ವೆಸ್ಟರ್ನ್ ಘಾಟ್ಸ್ ಏನಿದೆ ಅದನ್ನ ಕಂಪ್ಲೀಟ್ ಆಗಿ ನೀವು ಎಕೊಲಾಜಿಕಲಿ ಸೆನ್ಸಿಟಿವ್ ಏರಿಯಾ ಅಂತ ನೀವು ಏನ್ ಮಾಡಬೇಕು, ಅದನ್ನ ಡಿಕ್ಲೇರ್ ಮಾಡಬೇಕಂತ ಹೇಳ್ತಾರೆ. ಎರಡನೇದಾಗಿ ಈ ಎಕೊಲಾಜಿಕಲ್ ಸೆನ್ಸಿಟಿವ್ ಏರಿಯಾ ಅಂತ ನೀವೇನು ವೆಸ್ಟರ್ನ್ ಘಾಟ್ಸ್ ಅನ್ನ ನೀವು ಡಿಕ್ಲೇರ್ ಮಾಡ್ತೀರಿ, ಅದನ್ನ ಮೂರು ವಿಭಾಗಗಳಾಗಿ ಮಾಡಬೇಕು, ಅಂದ್ರೆ ಮೂರು ಝೋನ್ಗಳನ್ನಾಗಿ ಮಾಡಬೇಕು. ಒಂದು ecological sensitive zone one, two, three ಅಂತ ಮಾಡಬೇಕು. ನಂತರ ಇದರಲ್ಲಿ ಬಾಟಮ್ ಅಪ್ ಅಪ್ರೋಚ್ ಇರಬೇಕು. ಬಾಟಮ್ ಅಪ್ರೋಚ್ ಅಂದ್ರೆ ಇದರಲ್ಲಿ ಗ್ರಾಮ ಸಭಾಸ್ ಮತ್ತು ಪಂಚಾಯತ್ಗಳು ಇದರಲ್ಲಿ ಇನ್ವಾಲ್ವ್ ಆಗಬೇಕು. ಯಾವುದೇ ಒಂದು ಡಿಸಿಷನ್ ತೆಗೆದುಕೊಳ್ಬೇಕಾದ್ರೆ ಆ ಡಿಸಿಷನ್ ಮೇಕಿಂಗ್ ಪ್ರೊಸೆಸ್ ಅಲ್ಲಿ ಗ್ರಾಮ ಸಭಾಸ್ ಮತ್ತು ಪಂಚಾಯತ್ಗಳು ಅದರಲ್ಲಿ ಇನ್ವಾಲ್ವ್ ಆಗಬೇಕಂತ ಹೇಳ್ತಾರೆ. Next ecological sensitive zone one ನಲ್ಲಿ ಯಾವುದೇ ಹೊಸ ದೊಡ್ಡ ಡ್ಯಾಮ್ಸ್ಗಳನ್ನು ನಾವು ಸ್ಥಾಪನೆ ಮಾಡೋಕ್ಕೋಸ್ಕರ ಅಲೋ ಅನುಮತಿ ಕೊಡಬಾರ್ದು. ಥರ್ಮಲ್ ಪವರ್ ಸ್ಟೇಷನ್ಗಳು ಮತ್ತು ಹಿಲ್ ಸ್ಟೇಷನ್ಗಳು ಸಹಿತ ನಾವು ಪರ್ಮಿಟ್ ಅನ್ನು ಕೊಡಬಾರ್ದು ಅಂತ ಹೇಳ್ತಾರೆ. ನೆಕ್ಸ್ಟ್ ರಿವರ್ಸ್ಗಳು ಅಂದ್ರೆ ನದಿಗಳನ್ನ ಡೈವರ್ಷನ್ ಮಾಡೋದು ಸಹಿತ ನಾವು ಅದಕ್ಕೆ ಅಲೋ ಮಾಡಬಾರ್ದು ಅಂತ ಹೇಳ್ತಾರೆ. Next single commercial crops like tea ಅಥವಾ ಕಾಫಿ, ಕಡಮ್ ಕಾರ್ಡಮಮ್, ರಬ್ಬರು, ಬನಾನಾ, ಪೈನಾಪಲ್ ಈ ತರ ಒಂದೇ ಒಂದು ಕಮರ್ಷಿಯಲ್ ಕ್ರಾಪ್ ಅನ್ನು ನಾವು ಒಂದು ಕಡೆ ಬೆಳಿಬಾರ್ದು. ಸೊ ಅದನ್ನ ಬ್ಯಾನ್ ಮಾಡ್ಬೇಕಂತ ಹೇಳ್ತಾರೆ. ಯಾಕಂದ್ರೆ ಇದರಿಂದ ಏನಾಗುತ್ತೆ, ಸಾಯಿಲ್ ಎರೋಷನ್ ಆಗುತ್ತೆ, ಅಂದ್ರೆ ಮಣ್ಣಿನ ಸವಕಳಿ ಬಹಳಷ್ಟು ಕಡಿಮೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಅದನ್ನ ಬ್ಯಾನ್ ಮಾಡ್ಬೇಕಂತ ಹೇಳ್ತಾರೆ. ಆರ್ಗ್ಯಾನಿಕ್ ಫಾರ್ಮಿಂಗ್ ಅನ್ನು ನಾವು ಪ್ರಮೋಷನ್ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಅನ್ನ ಮಾಡೋಕ್ಕೋಸ್ಕರ ನಾವು ಪ್ರಚಾರ ಮಾಡಬೇಕು, ಪ್ರಮೋಟ್ ಮಾಡಬೇಕಂತ ಹೇಳ್ತಾರೆ. ನೆಕ್ಸ್ಟು ಇವಾಗ ಒಂದು ಮೈನಿಂಗ್ ಕಂಪ್ನಿ ಇದೆ ಅಂದರೆ ಆ ಮೈನಿಂಗ್ ಕಂಪ್ನಿಗೆ ನಾವು ಕ್ಲಿಯರೆನ್ಸ್ ಕೊಡಬೇಕಾದ್ರೆ ಬಹಳಷ್ಟು ಡೀಟೇಲ್ ಆಗಿ ನಾವು ಸ್ಟಡಿ ಮಾಡಿ ಅದಕ್ಕೆ ಕೆಲವು ರೂಲ್ಸ್ ರೆಗ್ಯುಲೇಷನ್ ಮಾಡಿ, ಸ್ಟ್ರಾಂಗ್ ರೂಲ್ಸ್ ರೆಗ್ಯುಲೇಷನ್ ಮಾಡಿ ನಾವು ಅದಕ್ಕೆ ಅನುಮತಿ ಕೊಡಬೇಕಂತ ಹೇಳ್ತಾರೆ. Next Western Ghats ecology authority ಅಂತ ಒಂದು ಅಥಾರಿಟಿಯನ್ನು, ಒಂದು ಸ್ಟ್ಯಾಟ್ಯೂಟರಿ ಅಥಾರಿಟಿನ ನಾವು ಎಸ್ಟಾಬ್ಲಿಷ್ ಮಾಡಬೇಕು. ಮತ್ತು ಆ ಒಂದು ಅಥಾರಿಟಿ, ಆ ಒಂದು ಆಯೋಗ ಕಂಪ್ಲೀಟ್ ಆಗಿ ಸಸ್ಟೈನಬಲ್ ರೀತಿಯಲ್ಲಿ ಅಂದರೆ ಸುಸ್ಥಿರ ಅಭಿವೃದ್ಧಿಯನ್ನು ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಟ್ರಾನ್ಸ್ಪರೆನ್ಸಿಯಿಂದ ಪ್ರಮೋಷನ್ ಮಾಡಬೇಕು. ಈ ಒಂದು ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಪರಿಸರ ಸೂಕ್ಷ್ಮ ಯಾವ ಥರ ನಾವು ರಕ್ಷಣೆ ಮಾಡಬೇಕಂತ ಅದನ್ನ ಡೆವಲಪ್ ಡೆವಲಪ್ ಮಾಡಬೇಕು ಮತ್ತೆ ಅದರ ಬಗ್ಗೆ ಕಣ್ಗಾವಲು ಇರಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಒಂದು ಅಥಾರಿಟಿಯನ್ನು, ವೆಸ್ಟರ್ನ್ ಘಾಟ್ಸ್ ಎಕಾಲಜಿ ಅಥಾರಿಟಿಯನ್ನು ಸ್ಥಾಪನೆ ಮಾಡಬೇಕಂತ ಈ ಒಂದು ಕಮಿಟಿ, ಯಾವ ಕಮಿಟಿ, ಮಾಧವ್ ಗಾಡ್ಗಿಲ್ ಕಮಿಟಿ ರಿಪೋರ್ಟ್ ಅನ್ನ ಕೊಡುತ್ತೆ. ಅದು ಆಗಸ್ಟ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡುತ್ತೆ. ಆದರೆ ಈ ಆರು ರಾಜ್ಯಗಳು ಈ ಒಂದು ಕಮಿಟಿ ರಿಪೋರ್ಟ್ಗೆ ಏನ್ ಮಾಡ್ತವೆ, ಅವರು ರಿಜೆಕ್ಟ್ ಮಾಡ್ತಾರೆ. ಸೊ ರಿಜೆಕ್ಟ್ ಮಾಡಿದಾಗ ಅಂದ್ರೆ ಮತ್ತೆ ಅದೇ ರೀತಿ ರಿಜೆಕ್ಟ್ ಮಾಡ್ತವೆ ಆರು ಆರು ರಾಜ್ಯಗಳು, ಮತ್ತೆ ಪರಿಸರ ಸಚಿವಾಲಯ ಸಹಿತ ಇದನ್ನ ರಿಜೆಕ್ಟ್ ಮಾಡ್ಬಿಡುತ್ತೆ. ಸೊ ರಿಜೆಕ್ಟ್ ಮಾಡಿದ್ಮೇಲೆ ಒಂದು ವರ್ಷ ಆದ ಕೂಡಲೇ ಒಂದು ವರ್ಷ ಆದ ಕೂಡಲೇ ಹತ್ತು ಹತ್ತು ಸದಸ್ಯರ ಒಂದು ಹೈ ಲೆವೆಲ್ ವರ್ಕಿಂಗ್ ಗ್ರೂಪ್ ಅನ್ನ ಗೌರ್ಮೆಂಟ್ ಏನ್ ಮಾಡುತ್ತೆ, ಅಪಾಯಿಂಟ್ ಮಾಡುತ್ತೆ. ಸೊ ಅದರ ಅಧ್ಯಕ್ಷತೆಯನ್ನ ಕೆ ಕಸ್ತೂರಿ ರಂಗನ್ ಅವರು ವಹಿಸ್ಕೋತಾರೆ. ಯಾರು? ಕೆ ಕಸ್ತೂರಿ ರಂಗನ್. ಸೊ ಹಾಗಾಗಿ ಆ ಒಂದು ಕಮಿಟಿ ಹೆಸರೇನಾಗುತ್ತೆ, ಕಸ್ತೂರಿ ರಂಗನ್ ಕಮಿಟಿ ರಿಪೋರ್ಟ್ ಆಗುತ್ತೆ. ಸೊ ಈ ಒಂದು ಕಸ್ತೂರಿ ರಂಗನ್ ಕಮಿಟಿ ಏನ್ ಮಾಡುತ್ತೆ, ಸ್ಟಡಿ ಮಾಡುತ್ತೆ. ಸ್ಟಡಿ ಮಾಡಿ ಒಂದು ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡುತ್ತೆ. ಯಾರಿಗೆ? ಕೇಂದ್ರ ಸರ್ಕಾರಕ್ಕೆ. ಸಬ್ಮಿಟ್ ಮಾಡಿದಾಗ ಅದರಲ್ಲಿ ಏನು ಕೀ ರಿಕಮೆಂಡೇಶನ್ ಇದಾವೆ ಅಥವಾ ಏನು ಶಿಫಾರಸು ಮಾಡಿದಾರೆ ಅವರು ಅಂದ್ರೆ, ನೋಡಿ, ಮೊದಲು ಗಾಡ್ಗಿಲ್ ಕಮಿಟಿ ಎಂಟೈರ್ ವೆಸ್ಟರ್ನ್ ಘಾಟ್ಸ್ ಅನ್ನ ಎಕೊಲಾಜಿಕಲಿ ಸೆನ್ಸಿಟಿವ್ ಏರಿಯಾ ಅಂತ ಡಿಕ್ಲೇರ್ ಮಾಡಬೇಕಂತ ಹೇಳಿತ್ತು. ಆದರೆ ಕಸ್ತೂರಿ ರಂಗನ್ ಕಮಿಟಿ ಏನು ಹೇಳುತ್ತೆ, ವೆಸ್ಟರ್ನ್ ಘಾಟ್ನ ಮೂವತ್ತೇಳು ಪರ್ಸೆಂಟ್ ಏರಿಯಾ ಮಾತ್ರ ನೀವೇನು ಮಾಡಬೇಕು, ಎಕೊಲಾಜಿಕಲಿ ಸೆನ್ಸಿಟಿವ್ ಏರಿಯಾ ಅಂತ ನೀವು ಡಿಕ್ಲೇರ್ ಮಾಡಬೇಕು, ಅಂದ್ರೆ ಪರಿಸರ ಸೂಕ್ಷ್ಮ ವಲಯ ಅಂತ ನೀವು ಡಿಕ್ಲೇರ್ ಮಾಡಬೇಕಂತ ಹೇಳುತ್ತೆ. ನೆಕ್ಸ್ಟು ಇಲ್ಲಿ ಗಾಡ್ಗಿಲ್ ಕಮಿಟಿ ಏನ್ ಮಾಡ್ತು, ecological sensitive zone one two three ಅಂತ ಮಾಡ್ತು. ಬಟ್ ಈ ಒಂದು ಕಮಿಟಿ ಕಸ್ತೂರಿ ರಂಗನ್ ಕಮಿಟಿ ಏನ್ ಮಾಡುತ್ತೆ, red, orange and green categories ಆಗಿ ಮಾಡುತ್ತೆ. ಅಂದ್ರೆ ಅದು ಪೊಲ್ಯೂಷನ್ ಆಧಾರಿತ ಮೇಲೆ. ಸೊ ಪೊಲ್ಯೂಷನ್ ಎಫೆಕ್ಟ್ ಮೇಲೆ ಏನ್ ಮಾಡುತ್ತೆ, ಮೂರು ಕೆಟಗರಿ ಮಾಡುತ್ತೆ ಕಲರ್ ಮೇಲೆ. ಒಂದು red category. So red category ಬಂದಾಗ ಅಲ್ಲಿ ಇಂಡಸ್ಟ್ರಿಗಳನ್ನ ಬ್ಯಾನ್ ಮಾಡಬೇಕು, ಲೈಕ್ ಮೈನಿಂಗು ಇರ್ಬೋದು, ಕಾರಿಂಗ್ ಇರ್ಬೋದು. ನೆಕ್ಸ್ಟ್ ಆರೆಂಜ್ ಬಂದಾಗ ಇದನ್ನು ನೋಡಬೇಕು, food processing, hotels, restaurants, automobile service servicing ಅವುಗಳನ್ನ ರೆಗ್ಯುಲೇಟ್ ಮಾಡಬೇಕು. ಗ್ರೀನ್ ಬಂದಾಗ ಅಲ್ಲಿ ಗ್ರೇನ್ಸ್ಗಳನ್ನ ಅಂದ್ರೆ ದವಸ ಧಾನ್ಯಗಳನ್ನ ಪ್ರೊಸೆಸ್ ಮಾಡೋದು, ಸಂಸ್ಕರಣೆ ಮಾಡೋದು, ಅಪರಲ್ ಮೇಕಿಂಗ್ ಅಂದ್ರೆ ಬಟ್ಟೆಗಳನ್ನ ತಯಾರು ಮಾಡೋದು, ಅದಕ್ಕೊಳಗೆ ಅನುಮತಿ ಕೊಡಬೇಕು ಆಸ್ ಯೂಶುವಲ್ ಅಂತ ಹೇಳ್ತಾರೆ. ನೆಕ್ಸ್ಟು ಕಂಪ್ಲೀಟ್ ಮೈನಿಂಗ್ ಅನ್ನ ಬ್ಯಾನ್ ಮಾಡಬೇಕು. ಸಪೋಸ್ ಯಾವುದೋ ಒಂದು ಕಂಪ್ನಿ ಮೈನಿಂಗ್ಗೋಸ್ಕರ ಲೀಸನ್ನು ತೆಗೆದುಕೊಂಡ ತೆಗೆದುಕೊಂಡ್ರೆ ಅದು ಎಕ್ಸಿಸ್ಟಿಂಗ್ ಆಗಿದ್ರೆ ಅದು ಎಲ್ಲಿವರೆಗೆ ಲೀಸ್ ತೆಗೆದುಕೊಂಡಿದೆ ಅಲ್ಲಿವರೆಗೆ ಅದಕ್ಕೆ ಅನುಮತಿ ಕೊಡಬೇಕು. ಬಟ್ ಅದಕ್ಕೆ ರಿನ್ಯೂವಲ್ ರಿನ್ಯೂವಲ್ ಮಾಡೋಕ್ಕೋಸ್ಕರ ಕೊಡಬಾರ್ದು ಅಂತ, ಅಥವಾ ನವೀಕರಣ ಮಾಡೋಕ್ಕೋಸ್ಕರ ಅದನ್ನು ಕೊಡಬಾರ್ದು ಅಂತ ಒಂದು ಪರ್ಮಿಷನ್ ಹೇಳುತ್ತೆ. ಅಂದ್ರೆ ಕಂಪ್ಲೀಟ್ ಆಗಿ ಮೈನಿಂಗ್ ಅನ್ನು ಬ್ಯಾನ್ ಮಾಡಬೇಕಂತ ಹೇಳುತ್ತೆ. ನೆಕ್ಸ್ಟು ನೋ ಥರ್ಮಲ್ ಪವರ್ ಸ್ಟೇಷನ್ಗಳನ್ನು ಅಲೋ ಮಾಡಬಹುದು, ಬಟ್ ಹೈಡ್ರೋ ಪವರ್ ಪ್ರಾಜೆಕ್ಟ್ಗಳನ್ನು ಅವು ಅವು ಅಲೋ ಮಾಡ್ಬೋದು. ಆದರೆ ಕಂಪ್ಲೀಟ್ ಆಗಿ ಅದ್ರ ಬಗ್ಗೆ ಸ್ಟಡಿ ಮಾಡಿ ನಂತರ ಅದಕ್ಕೆ ಪರ್ಮಿಷನ್ ಕೊಡಬೇಕಂತ ಹೇಳ್ತಾರೆ. ಅದೇ ರೀತಿ ಪ್ಲಾಂಟೇಶನ್ಗೋಸ್ಕರ ಇರ್ಬೋದು. ಅದೇ ರೀತಿ ಇಲ್ಲಿ ನೋಡಿ ಟಾಪ್ ಡೌನ್ ಅಪ್ರೋಚ್ ಅನ್ನು ನಾವು ಇನ್ವಾಲ್ವ್ ಮಾಡಬೇಕಂತ ಹೇಳ್ತಾರೆ. ಟಾಪ್ ಡೌನ್ ಅಪ್ರೋಚ್ ಅಂದ್ರೆ ಫಸ್ಟ್ ಬ್ಯೂರೋಕ್ರಾಟ್ಸ್ಗಳು ಅಂದ್ರೆ ಅಧಿಕಾರಿಗಳು, ಫಾರೆಸ್ಟ್ ಆಫೀಷಿಯಲ್ಗಳು ಏನ್ ಮಾಡಬೇಕು, ಡಿಸಿಷನ್ ಮೇಕಿಂಗ್ ಪ್ರೊಸೆಸ್ ಅಲ್ಲಿ ಅವರು ಇನ್ವಾಲ್ವ್ ಆಗಬೇಕು. ಬಟ್ ಅಲ್ಲಿ ಅಂದ್ರೆ ಗಾಡ್ಗಿಲ್ ಕಮಿಟಿಯಲ್ಲಿ ಯಾರು ಮಾಡಬೇಕು, ಅಲ್ಲಿ ಬಾಟಮ್ ಅಪ್ ಅಪ್ರೋಚ್ ಇತ್ತು. ಬಾಟಮ್ ಅಪ್ರೋಚ್ ಅಂದರೆ ಅಲ್ಲಿ ಪಂಚಾಯತ್ಗಳು ಏನು ಬರ್ತವೆ, ಗ್ರಾಮ ಸಭಾ ಏನು ಬರ್ತಾರೆ, ಅವ್ರು ಇನ್ವಾಲ್ವ್ ಆಗಬೇಕಂತ ಅಂತ ಇತ್ತು. ಬಟ್ ಇಲ್ಲಿ ಕಸ್ತೂರಿ ರಂಗನ್ ಕಮಿಟಿಯಲ್ಲಿ ಟಾಪ್ ಡೌನ್ ಅಪ್ರೋಚ್ ಇರಬೇಕಂತ ಹೇಳ್ತಾರೆ. ಇದು ಡಿಫ್ರೆನ್ಸ್ ನೆನ್ಪಿಟ್ಕೊಳ್ಳಿ. ಗಾದಿಲ್ ಕಮಿಟಿಯಲ್ಲಿ ಬಾಟಮ್ ಅಪ್ ಅಪ್ರೋಚ್ ಇತ್ತು, ಕಸ್ತೂರಿ ರಂಗನ್ ಕಮಿಟಿಯಲ್ಲಿ ಟಾಪ್ ಡೌನ್ ಅಪ್ರೋಚ್ ಇತ್ತು. ಇದು ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಇಷ್ಟು ಮಾಹಿತಿ ಇದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು ಪಶ್ಚಿಮ ಘಟ್ಟದ ಪರಿಸರದ ಸೂಕ್ಷ್ಮ ವಲಯ ಬಗ್ಗೆ. ನೆಕ್ಸ್ಟ್ ಟಾಪಿಕ್ ಇರೋದು ಶೌರ್ಯ ಕ್ಷಿಪಣಿ ಯಶಸ್ವಿ ಪರೀಕ್ಷೆ ಬಗ್ಗೆ ಇದೆ. ರೀಸೆಂಟ್ ಆಗಿ Abdul Kalam, A P J Abdul Kalam ದ್ವೀಪ ಇದೆ, ಅದನ್ನ ವೀಲರ್ ಐಲ್ಯಾಂಡ್ ಅಂತ ಕರೀತಾರೆ. ಮೊದಲು ವೀಲರ್ ಐಲ್ಯಾಂಡ್ ಅಂತ ಕರೀತಾ ಇದ್ರು. ನಂತರ ಅಬ್ದುಲ್ ಕಲಾಂ ಅವರಿಗೆ ಒಂದು ಗೌರವಾರ್ಥವಾಗಿ, ಅವರಿಗೆ ಒಂದು ಗೌರವ ಕೊಡೋಗೋಸ್ಕರ, ಒಂದು ಟ್ರಿಬ್ಯೂಟ್ ಕೊಡೋಗೋಸ್ಕರ ಆ ಒಂದು ವೀಲರ್ ಐಲ್ಯಾಂಡ್ನ A P J Abdul Kalam ದ್ವೀಪ ಅಂತ ಕರೆದಿದ್ದಾರೆ. ಅಂದರೆ ಮನು ಮರುನಾಮಕರಣನ ಮಾಡಿದ್ದಾರೆ. ಸೊ ಈ ಒಂದು ದ್ವೀಪ ಏನಿದೆ, ಐಲ್ಯಾಂಡ್ ಇದೆ, ಇದು ಇರೋದು ಒಡಿಸಾದ ಏನು ಕ್ಯಾಪಿಟಲ್ ಇದೆ ಭುವನೇಶ್ವರ, ಅಲ್ಲಿಂದ ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಐಲ್ಯಾಂಡ್ ಬರುತ್ತೆ. ಸೊ ಅಲ್ಲಿ ರೀಸೆಂಟಾಗಿ ಏನು ಮಾಡಿದ್ದಾರೆ, ದೇಶೀಯವಾಗಿ ಅಂದರೆ ಇಂಡಿಜಿನಿಯಸ್ಲಿ ನಮ್ಮ ಭಾರತದಲ್ಲಿ ಅಭಿವೃದ್ಧಿಪಡಿಸಲಾದ ಶೌರ್ಯ ಎಂಬ ಒಂದು ಹೆಸರಿನ ಸೂಪರ್ ಸೋನಿಕ್ ಕ್ಷಿಪಣಿಯನ್ನು ಪರೀಕ್ಷೆ ಮಾಡಿ ಯಶಸ್ವಿಯಾಗಿ ಕೈಗೊಂಡಿದ್ದಾರೆ. ಅಲ್ಲಿ ಈ ಒಂದು ಒಡಿಶಾದ ಪರೀಕ್ಷಾ ಕೇಂದ್ರದಲ್ಲಿ. ಈ ಒಂದು ಏನು ಕೇಂದ್ರ ಇದೆ, ಉಡಾವಣಾ ಕೇಂದ್ರ, ಇದು ಎಲ್ಲಿದೆ ನಿಮಗೆ ಹೇಳಿದ ಪ್ರಕಾರ ಇವಾಗ ಒಡಿಶಾದ ಒಡಿಶಾದಲ್ಲಿ ಒಡಿಶಾದ ಭುವನೇಶ್ವರದಲ್ಲಿ ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿ ಬರುತ್ತೆ ಇದು ಒಂದು. ಓಕೆ, ಸೊ ಇಷ್ಟು ಮಾಹಿತಿ ಇದ್ರ ಬಗ್ಗೆ ನೆನ್ಪಿಟ್ಕೊಳ್ಳಿ. ಶೌರ್ಯ ಕ್ಷಿಪಣಿ ಇದೆ, ಸೊ ಅದು ರೀಸೆಂಟಾಗಿ ಅದರ ಬಗ್ಗೆ ಕಂಪ್ಲೀಟ್ ಆಗಿ ಟೆಸ್ಟ್ ಮಾಡಿದ್ದಾರೆ ಸಕ್ಸಸ್ಫುಲ್ ಆಗಿ. ನೆಕ್ಸ್ಟ್ ಟಾಪಿಕ್ ಇರೋದು ವೃದ್ಧರು ಅಂಗವಿಕಲರ ಮನೆ ಬಾಗಿಲಿಗೆ ಅಂಚೆ ಮತಪತ್ರ ಬಗ್ಗೆ ಇದೆ. ಇವಾಗ ಪಂಚಾಯತ್ ಎಲೆಕ್ಷನ್ ಬರ್ತಾ ಇದೆ, ನಿಮ್ಗೆ ಗೊತ್ತಿದೆ. ಸೊ ಸಾಮಾನ್ಯವಾಗಿ ಏನು ಎಲೆಕ್ಷನ್ ಇದೆ, ಆ ಎಲೆಕ್ಷನ್ ಅಲ್ಲಿ ಅಂಗವಿಕಲರಿಗೆ ಮತ್ತೆ ಎಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಏನು ವೃದ್ಧರಿದ್ದಾರೆ ಅವರು ಮತಬೂತಕ್ಕೆ ಹೋಗಿ ಅವರಿಗೆ ವೋಟ್ ಮಾಡೋಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಅವರನ್ನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಮತ ಅಂಚೆ ಮತಪತ್ರ ಅಂದ್ರೆ ಅವರಿಗೆ ಅಧಿಕಾರಿಗಳು, ಮತಗಟ್ಟೆ ಅಧಿಕಾರಿಗಳು ಏನ್ ಮಾಡ್ತಾರೆ, ಮನೆಗೆ ಬಂದು ಹನ್ನೆರಡು ಡಿ ಅರ್ಜಿ ನಮೂನೆಯನ್ನು ಕಳಿಸ್ತಾರೆ ಅಧಿಕಾರಿಗಳು. ಸೊ ಅದನ್ನ ಫಿಲಪ್ ಮಾಡಿ ಇವರೇನು ಮಾಡಬೇಕು, ಮತ್ತೆ ವಾಪಸ್ ಕೊಡಬೇಕು. ಅಂದ್ರೆ ವೃದ್ಧರು ಅಂಗವಿಕಲರ ಮನೆ ಬಾಗಿಲಿಗೆ ಅಂಚೆ ಮತಪತ್ರ ಮೂಲಕ ಅವರು ಓಟನ್ನ ಮಾಡಬಹುದು ಅಂತ ಒಂದು ಹೊಸದನ್ನ ಚುನಾವಣೆಗೆ ರೀಸೆಂಟಾಗಿ ಅದನ್ನ ಚಲಾವಣೆಯನ್ನ ತರ್ತಾ ಇದೆ. ನೆಕ್ಸ್ಟ್ ಟಾಪಿಕ್ ಇರೋದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ. ನೋಡಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂದ್ರೆ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ವೆಲ್ಫೇರ್. ಈ ಡಿಪಾರ್ಟ್ಮೆಂಟ್ ಮುಖಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡ್ತಾರೆ. ವಿದ್ಯಾರ್ಥಿ ವೇತನ ಕೊಡುವುದು ಅರಿವು ಎಂಬ ಒಂದು ಯೋಜನೆ ಅಡಿಯಲ್ಲಿ, ಅರಿವು ಅಂತ ಒಂದು ಯೋಜನೆ ಇದೆ, ಆ ಒಂದು ಅಡಿಯಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮುಖಾಂತರ ವಿದ್ಯಾರ್ಥಿ ವೇತನನ ಮೈನಾರಿಟಿ ಪೀಪಲ್ಗಳಿಗೆ, ಸ್ಟೂಡೆಂಟ್ಸ್ಗಳಿಗೆ ಕೊಡಲಾಗುತ್ತೆ. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಈ ವಿದ್ಯಾರ್ಥಿ ವೇತನವನ್ನು ಏನು ಮಾಡಿದ್ದಾರೆ, ರೀಸೆಂಟ್ ಆಗಿ ಮಸೀದಿಗೆ ವರ್ಗಾವಣೆ ಮಾಡಿದ್ದಾರೆ. ಅಂದ್ರೆ ಅಲ್ಲಿ ಅಕ್ರಮವಾಗಿದೆ. ಸೊ ಅಕ್ರಮವಾಗಿಕ್ಕೋಸ್ಕರ ಅದ್ರ ಬಗ್ಗೆ ಇವಾಗ ಆಕ್ಷನ್ ತೆಗೆದುಕೊಳ್ತಾರೆ. ಟೋಟಲ್ ಆಗಿ ಐವತ್ತು ಕೋಟಿ ರೂಪಾಯಿ ಅಕ್ರಮ ಇದೆ. ಇಲ್ಲಿ ನೀವು ನೆನ್ಪಿಟ್ಕೊಳ್ಳೋದು, ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮುಖಾಂತರ ಏನು ವಿದ್ಯಾರ್ಥಿ ವೇತನ ಕೊಡ್ತಾರೆ, ಆ ವಿದ್ಯಾರ್ಥಿ ವೇತನ ಕೊಡೋದು ಅರಿವು ಎಂಬ ಯೋಜನೆ ಅಡಿಯಲ್ಲಿ ಅಂತ ಇಷ್ಟು ನೀವು ನೆನಪಿಟ್ಕೊಳ್ಬೇಕು. ನಮಗೆ ಅದು ಅಕ್ರಮ ಸಕ್ರಮಕ್ಕೆ ಇಲ್ಲಿ ಇಂಪಾರ್ಟೆಂಟ್ ಆಗಲ್ಲ, ಬಟ್ ಯೋಜನೆ ಏನಿದೆ ಅರಿವು ಯೋಜನೆಯಲ್ಲಿ ಕೊಡ್ತಾರೆ ಅಂತ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಟಾಪಿಕ್ ಇರೋದು ಅತ್ಯಾಚಾರ ಪ್ರಕರಣದ ಬಗ್ಗೆ ಇದೆ. ರೀಸೆಂಟ್ ಆಗಿ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಅಂದ್ರೆ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ, ಸೊ ಇವರು ಒಂದು ದತ್ತಾಂಶವನ್ನು ರೀಸೆಂಟ್ ಆಗಿ ಪ್ರಕಟಣೆ ಮಾಡಿದರೆ, ವರದಿ ಮಾಡಿದ್ದಾರೆ. ಆ ವರದಿಯಲ್ಲಿ ಏನು ಹೇಳಲಾಗಿದೆ ಅಂದ್ರೆ ಮೂವತ್ತೆರಡು ಸಾವಿರದಿಂದ ಮೂವತ್ಮೂರು ಸಾವಿರ, ಅಂದ್ರೆ ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಮೂವತ್ತೆರಡು ಸಾವಿರದಿಂದ ಮೂವತ್ಮೂರು ಸಾವಿರ ಮಹಿಳೆಯರ ಅತ್ಯಾಚಾರಕ್ಕೆ ಒಳಗಾಗ್ತಾ ಇದ್ದಾರೆ ಅಂತ ಒಂದು ರಿಪೋರ್ಟ್ ಅಲ್ಲಿ ಹೇಳಲಾಗಿದೆ. ಎರಡ್ ಸಾವಿರದ ಹದಿನೇಳು ಹದಿನೆಂಟಿಗೆ ನಾವು ಕಂಪೇರ್ ಮಾಡಿದಾಗ ಎರಡ್ ಸಾವಿರದ ಹದಿನಾರರಲ್ಲಿ ಅಲ್ಪ ಪ್ರಮಾಣದ ಇಳಿಕೆ ಈ ಒಂದು ಅತ್ಯಾಚಾರ ಮತ್ತು ಯತ್ನ ಪ್ರಕರಣದಲ್ಲಿ ಕಡಿಮೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಬಹುದು ನೀವು ಅಂಕಿಅಂಶಗಳು.
ಎರಡು ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ತೆಗೆದುಕೊಂಡಾಗ ನಾವು ದೇಶದಲ್ಲಿ ಒಟ್ಟು ಅತ್ಯಾಚಾರ ಪ್ರಕರಣಗಳನ್ನು ನಾವು ಕನ್ಸಿಡರ್ ಮಾಡಿದಾಗ ಕಡಿಮೆ ಆಗ್ತಾ ಬರ್ತಾ ಇದೆ, ಅಂದರೆ ಡಿಕ್ರೀಸ್ ಆಗ್ತಾ ಇದೆ. ಇಲ್ಲಿ ದೇಶದಲ್ಲಿ ಅತ್ಯಾಚಾರಕ್ಕೆ ಯತ್ನ ಪ್ರಕರಣಗಳು ನೋಡಿದಾಗ ಸಹಿತ ಅಲ್ಲೂ ಸಹಿತ ಏನಾಗುತ್ತೆ, ಡಿಕ್ರೀಸ್ ಆಗ್ತಾ ಇದೆ, ರೈಟ್. ಆದರೆ ನೀವು ಅತ್ಯಾಚಾರ ಪ್ರಕರಣಗಳ ಸಂಬಂಧತೆ ಅಗ್ರ ಮೂರು ರಾಜ್ಯಗಳು ನೋಡಿದಾಗ, ಅಂದರೆ ಮೂರು ರಾಜ್ಯಗಳು ಬಹಳಷ್ಟು ಟಾಪ್ ಸ್ಥಾನದಲ್ಲಿವೆ. ಯಾವ್ಯಾವು? ಮಧ್ಯಪ್ರದೇಶ ಇದೆ, ರಾಜಸ್ಥಾನ ಇದೆ, ಉತ್ತರ ಪ್ರದೇಶ ಇದೆ. ಈ ಮೂರು ರಾಜ್ಯಗಳನ್ನು ನೀವು ಕಂಪೇರ್ ಮಾಡಿದಾಗ ಇಲ್ಲಿ ಮಧ್ಯಪ್ರದೇಶದಲ್ಲಿ ಇಳಿಕೆ ಆಗಿದೆ ಮತ್ತು ಉತ್ತರ ಪ್ರದೇಶ ಸಹಿತ ಇಳಿಕೆ ಆಗ್ತಾ ಬರ್ತದೆ. ಬಟ್ ರಾಜಸ್ಥಾನದಲ್ಲಿ ಏನಾಗ್ತದೆ, ಹೆಚ್ಚಾಗ್ತಾ ಇದೆ. ನೋಡ್ಬೋದು ನೀವು, ಮೊದಲು ಮೂರು ಸಾವಿರದ ಚಿಲ್ಲರೆ ಇತ್ತು, ಮತ್ತು ನೆಕ್ಸ್ಟ್ ನಾಲ್ಕು ಸಾವಿರ ಆಯಿತು, ಇವಾಗ ಆರು ಸಾವಿರ ಆಗಿದೆ. ಅತ್ಯಾಚಾರಕ್ಕೆ ಯತ್ನ ಪ್ರಕರಣಗಳು, ಇದು ಅತ್ಯಾಚಾರ ಪ್ರಕರಣ, ಇದು ಯತ್ನ ಪ್ರಕರಣ. ಯತ್ನ ಪ್ರಕರಣದಲ್ಲೂ ಸಹಿತ ಮಧ್ಯಪ್ರದೇಶ, ರಾಜಸ್ಥಾನ, ಉತ್ತರ ಪ್ರದೇಶ ಈ ಮೂರು ಟಾಪ್ ಸ್ಥಾನದಲ್ಲಿದ್ದಾವೆ. ಇಲ್ಲಿ ರಾಜಸ್ಥಾನದಲ್ಲಿ ಬಹಳಷ್ಟು ಜಾಸ್ತಿ ಕಾಣಿಸ್ ಕಂಡು ಬರ್ತಾ ಇದೆ ನಮಗೆ. ಜಸ್ಟ್ ನೀವು ಅಂಕಿಅಂಶಗಳನ್ನು ನೆನಪಿಟ್ಕೊಳ್ಬೇಡಿ, ಬಟ್ ಟ್ರೆಂಡ್ ನೆನಪಿಟ್ಕೊಳ್ಳಿ, ಯಾವುದು ಹೆಚ್ಚು ಯಾವುದು ಕಡಿಮೆ ಅಂತ. ಫಸ್ಟ್ ಮಧ್ಯಪ್ರದೇಶ, ನೆಕ್ಸ್ಟ್ ರಾಜಸ್ಥಾನ, ಮೂರನೇದು ಉತ್ತರ ಪ್ರದೇಶ. ನೆಕ್ಸ್ಟು ದಕ್ಷಿಣ ರಾಜ್ಯಗಳಲ್ಲಿ ನಾವು ತೆಗೆದುಕೊಂಡಾಗ, ಅಂದರೆ ಈ ಒಂದು ಪ್ರದೇಶಗಳಲ್ಲಿ ದಕ್ಷಿಣ ರಾಜ್ಯಗಳಲ್ಲಿ ತೆಗೆದುಕೊಂಡಾಗ ಅತ್ಯಾಚಾರ ಪ್ರಕರಣದಲ್ಲಿ ನಾವು ನೋಡಿದಾಗ ಕೇರಳ ಮೊದಲನೇ ಸ್ಥಾನದಲ್ಲಿದೆ, ನೆಕ್ಸ್ಟು ಆಂಧ್ರ ಪ್ರದೇಶ್, ತೆಲಂಗಾಣ ಮೂರನೇ ಸ್ಥಾನ, ಕರ್ನಾಟಕ ನಾಲ್ಕನೇ ಸ್ಥಾನ. ನೆನಪಿಟ್ಕೊಳ್ಳಿ, ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ. ನೆಕ್ಸ್ಟ್ ಅದೇ ರೀತಿ ಅತ್ಯಾಚಾರಕ್ಕೆ ಯತ್ನ ಪ್ರಕರಣ ನಾವು ದಕ್ಷಿಣ ರಾಜ್ಯಗಳೆಲ್ಲ ನೋಡಿದಾಗ ಅಲ್ಲೂ ಕೇರಳ ಮೊದಲನೇ ಸ್ಥಾನದಲ್ಲಿ, ನಮ್ಮ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿ ಇದೆ. ಓಕೆ, ನೆಕ್ಸ್ಟು ಅತ್ಯಾಚಾರ ಶೇಕಡ ತೊಂಬತ್ತರಷ್ಟು ಪ್ರಕರಣಗಳ ಉಳಿಕೆ. ನೋಡಿ, ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣಗಳು ದಾಖಲೆ ಆಗ್ತವೆ, ಆದರೆ ಆ ದಾಖಲೆಗಳನ್ನ ಇತ್ಯರ್ಥ ಆಗ್ತಾ ಇಲ್ಲ. ಅಂದರೆ ಶೇಕಡ ತೊಂಬತ್ತರಷ್ಟು ಪ್ರಕರಣಗಳು ಏನಾದರೂ ಉಳಿಕೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನೆಂಟರ ಹಂತದಲ್ಲಿ ವಿಚಾರಣೆ ಆರಂಭವಾಗದೆ ಉಳಿದಿರುವ ಪ್ರಕರಣಗಳು, ಅಂದರೆ ಅತ್ಯಾಚಾರ ಪ್ರಕರಣಗಳು ದಾಖಲೆ ಆಗಿದ್ದಾವೆ, ಬಟ್ ಅದರ ಬಗ್ಗೆ ವಿಚಾರಣೆ ಸ್ಟಾರ್ಟ್ ಆಗಿಲ್ಲ. ಎಷ್ಟಿದಾವೆ? ಒಂದು ಪಾಯಿಂಟ್ ಮೂರು ಏಳು ಲಕ್ಷ ಇದಾವೆ, ರೈಟ್. ಅದಾದಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ನಾಲ್ಕು ಸಾವಿರದ ಚಿಲ್ಲರೆ ಪ್ರಕರಣಗಳು ಆ್ಯಡ್ ಆಗ್ತವೆ, ಒಂದು ಪಾಯಿಂಟ್ ಆರು ಎರಡು ಲಕ್ಷ ಪ್ರಕರಣಗಳು ಇವಾಗ ಆಗಿದ್ದಾವೆ. ಸೊ ಅದರಲ್ಲಿ ಒಂದು ಪಾಯಿಂಟ್ ನಾಲ್ಕು ಐದು ಲಕ್ಷಗಳು ಏನಾಗಿದ್ದಾವೆ, ಇನ್ನೂ ಇತ್ಯರ್ಥವಾಗಬೇಕಾಗಿದೆ, ಅಂದರೆ ಅವು ಬಾಕಿ ಉಳಿದಿವೆ, ಇನ್ನು ಪ್ರಕರಣಗಳ ಬಗ್ಗೆ ಸ್ಟಾರ್ಟ್ ಆಗಬೇಕಾಗಿದೆ. ಮತ್ತೆ ವಿಚಾರಣೆ ಮುಗಿದ ಪ್ರಕರಣ ಎಷ್ಟು? ಹದಿನಾರು ಸಾವಿರ ಚಿಲ್ಲರೆ ಇದ್ದಾವೆ. ವಿಚಾರಣೆ ವೇಳೆ ವಜಾಗೊಂಡ ಪ್ರಕರಣಗಳು ಒಂದು ಸಾವಿರದ ನಾಲ್ಕುನೂರು ಇದ್ದಾವೆ. ಇತ್ಯರ್ಥವಾದ ಪ್ರಕರಣಗಳು ಎಷ್ಟಿದಾವೆ? ಹದಿನೇಳು ಸಾವಿರ ಚಿಲ್ಲರೆ ಚಿಲ್ಲರೆ ಇದ್ದಾವೆ. ಅಂದರೆ ನೀವು ನೋಡ್ಬೋದು ಇಲ್ಲಿ ಈ ಒಂದು ಟ್ರೆಂಡಲ್ಲಿ ನೋಡಿದಾಗ ಬಹಳಷ್ಟು ಕೇಸಸ್ಗಳು ಇನ್ನೂ ಉಳಿದಿದ್ದಾವೆ, ಹಾಗೆ ಅವುಗಳ ಒಂದು ವಿಚಾರಣೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅಂದರೆ ಶೇಕಡ ತೊಂಬತ್ತರಷ್ಟು ಪ್ರಕರಣಗಳು ಉಳಿಕೆಯಾಗಿದ್ದಾವೆ ಈ ಒಂದು ಅತ್ಯಾಚಾರಕ್ಕೆ ಸಂಬಂಧಪಟ್ಟಿದ್ದು. ಇಲ್ಲೂ ಸಹಿತ ನೀವು ಅಂಕಿಅಂಶಗಳನ್ನು ನೆನಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಟ್ರೆಂಡನ್ನು ನೆನಪಿಟ್ಕೊಳ್ಳಿ. ನಿಮಗೆ ಎಸ್ ಎಲ್ಲಿ ಈ ಪಾಯಿಂಟ್ಸ್ಗಳನ್ನು ನೀವು ಹಾಕಿದಾಗ ನಿಮಗೆ ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟು ಇಲ್ಲಿ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಬಗ್ಗೆ ನಾವು ಹೇಳಬೇಕಾದ್ರೆ ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ. ಇದರ ಕೇಂದ್ರ ಕಚೇರಿ ಇರುವುದು ದೆಹಲಿಯಲ್ಲಿ. ಇದರ ಪ್ರಸ್ತುತ ನಿರ್ದೇಶಕರು ಯಾರಿದ್ದಾರೆ? ರಾಮ್ಪಾಲ್ ಪವಾರ್ ಅವರಿದ್ದಾರೆ. ಸೊ ಇದರ ಪೋಷಕ ಒಂದು ಸಚಿವಾಲಯ ಯಾವುದಂದ್ರೆ ಕೇಂದ್ರ ಗೃಹ ಸಚಿವಾಲಯದ ಅಡಿಯಲ್ಲಿ ಬರುತ್ತೆ ಈ ಒಂದು ಅಪರಾಧ ದಾಖಲೆಗಳ ಬ್ಯೂರೋ. ನೆಕ್ಸ್ಟ್ ಇದರ ಕಾರ್ಯ ಅಂದರೆ ನಮ್ಮ ಭಾರತದಲ್ಲಿ ಅಪರಾಧಗಳ ಮಾಹಿತಿ ಸಂಗ್ರಹಣೆ ಮತ್ತು ವಿಶ್ಲೇಷಣೆಯನ್ನು ಈ ಒಂದು ಸಂಸ್ಥೆ ನಮಗೆ ಕೊಡುತ್ತೆ. ಸೊ ಇಷ್ಟು ಇಂಪಾರ್ಟೆಂಟ್ ಟಾಪಿಕ್ಗಳನ್ನು ನಾನು ಬಹಳಷ್ಟು ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಸಹಿತ ಶೇರ್ ಮಾಡಿ. Thank you, thank you so much.